AKASHVANI DHARWad. ಅಂತಾರಾಷ್ಟ್ರೀಯ ಯೋಗ ದಿನ, ಒಂದೇ ಭೂಮಿ ಒಂದೇ ಆರೋಗ್ಯ ಈ ಕುರಿತು ಹಿರಿಯ ಯೋಗ ಶಿಕ್ಷಕ ಈರಣ್ಣ ಕಾಡಪ್ಪನವರ ಜೊತೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ ನಮಸ್ಕಾರ. ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಸಂದರ್ಭದೊಳಗೆ ನಾವಿದ್ದೀವಿ. ಯೋಗ ಅಂದ್ರೆ ಆರೋಗ್ಯದ ಒಂದು ಭಾಗ್ಯ. ಯೋಗದ ಮನಸ್ಸು ಇದ್ರೆ ನಮ್ದು ಆರೋಗ್ಯ ಕೂಡ ಬಹಳ ಅತ್ಯುತ್ತಮವಾಗಿರ್ತದೆ. ಅಂತಾರಾಷ್ಟ್ರೀಯ ಯೋಗ ದಿನ ಆಚರಿಸುವ ಈ ಒಂದು ಸಂದರ್ಭದೊಳಗೆ ನಮ್ಮ ಋಷಿಮುನಿಗಳ ಕಾಲದಿಂದಲೂ ಕೂಡ ಒಂದು ಸನಾತನವಾಗಿ ಬಂದಿರುವಂತಹ ಈ ಒಂದು ಉದಾತ್ತ ಸಂಸ್ಕೃತಿ ಇವತ್ತು ಜಗತ್ತಿಗೆ ವ್ಯಾಪಿಸಿದೆ. ಅಂದ್ರೆ ವಿಶೇಷವಾಗಿ ಬಸವಾದಿ ಪ್ರಮಥರ ಒಂದು ಕಾಲಕ್ಕೆ ಹೋದ್ರೆ ನಾವು ಕಾಯಕ ಯೋಗಿಗಳಾಗಬೇಕು ಅಂತ ಹೇಳ್ತಾ ಇದ್ರು ಅವರು. ಕಾಯಕ ಯೋಗಿಗಳು ಅಂತಂದ್ರೆ ಕಾಯಕದಲ್ಲಿ ನಾವು ನಿರತವಾಗಿರುವಂತಹದ್ದು. ಕಳೆದ ಶತಮಾನದವರೆಗೆ ನಾವು ನೋಡ್ತಾ ಇದ್ರೆ ತಾಯಿಂದಿರು ರುಬ್ಬೋದಿಂದ ಹಿಡಿದು ಬೀಸೋದು, ಅಂದ್ರೆ ರೈತ ಬಾಂಧವರು ಹೊರಗಡೆ ಹೋಗಿ ಕೆಲಸ ಮಾಡೋದು, ಎತ್ತುಗಳ ಒಂದು ಮೈ ತೊಳೆಯುವಂತಹದ್ದು, ಆಮೇಲೆ ರಾಶಿ ಮಾಡುವಂತಹದ್ದು, ರಾಶಿ ಮಾಡುವಾಗ ಕೈಗಳಿಗೆ ಕಾಲುಗಳಿಗೆ ಎಲ್ಲ ರೀತಿಯ ಒಂದು ವ್ಯಾಯಾಮ ಆಗುವಂತಹದ್ದು. ಋಷಿಮುನಿಗಳಂತೂ ಹಿಮಾಲಯ ತಪ್ಪಲ ಪ್ರದೇಶದೊಳಗೆ ಒಂದು ಯೋಗವನ್ನು ಮಾಡಿ, ವಿಶೇಷವಾಗಿ ಧ್ಯಾನ ಕೂಡ ಯೋಗದ ಒಂದು ಭಾಗ. ಹೀಗೆ ಜನಜನಿತವಾಗಿ ಭಾರತದೊಳಗೆ ಯೋಗ ಪ್ರಚಲಿತದಲ್ಲಿ ಬಂತು. ಅದು ಈಗ ಸಾಕಷ್ಟು ಜನರ ಅನಿವಾರ್ಯ ಅಂಗವಾಗಿದೆ. ಯಾಕಂದ್ರೆ ಇವತ್ತು ಯೋಗ ಮಾಡಲಿಲ್ಲ ಅಂದ್ರೆ ಆರೋಗ್ಯ ನಮ್ದು ಚೆನ್ನಾಗಿ ಉಳಿಯೋದಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಬಿಟ್ಟದ. ಈಗ ಬೆಳಿಗ್ಗೆ ವಾಕಿಂಗ್ ಮಾಡೋದ್ರಿಂದ ಹಿಡಿದು ಯೋಗಾಸನಗಳನ್ನ, ಧ್ಯಾನ, ಮನಸ್ಸನ್ನು ಶಾಂತಿ ಇಟ್ಕೊಳ್ಳೋದು ಬಹಳ ಮುಖ್ಯ. ಯಾಕಂದ್ರೆ ಮನುಷ್ಯ ಇವತ್ತು ಸಜೀವ ಆಗಿದ್ದಾನೆ, ಮನುಷ್ಯ ಇವತ್ತು ಯಶಸ್ವಿ ಆಗಿನಂದ್ರೆ ಕಾರಣ ಅಂದ್ರೆ ಅವನ ಮನಸ್ಸು ಹೆಂಗದ ಅದೇ ಕಾರಣ. ಮನಸ್ಸು ಚೆನ್ನಾಗಿದ್ರೆ ಅವನು ಯಶಸ್ವಿಯಾಗಿದ್ದೇ ಇರ್ತಾನೆ. ನಗುಮುಖದ ಕೃಷ್ಣನನ್ನು ಹೇಗೆ ನಾವು ಆರಾಧಿಸ್ತೀವಿ, ಆಸ್ವಾದಿಸ್ತೀವಿ, ಹಾಗೇನೆ ಎಲ್ಲರೂ ನಗುಮುಖದಲ್ಲಿ ಇರಬೇಕು ಅಂತಂದ್ರೆ ಉತ್ತಮ ಆಲೋಚನೆಗಳನ್ನ ಇಟ್ಕೊಳ್ಬೇಕು. ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಒಂದು ತತ್ವದಲ್ಲಿ ನಾವು ಜೀವನ ಮಾಡಬೇಕು. ಅದಕ್ಕೆ ಬಹಳ ಸಹಕಾರಿಯಾಗಿ ನಮ್ಗೆ ಬಂದಿರುವಂತದ್ದು ಯೋಗದಲ್ಲಿರುವಂತಹ ಧ್ಯಾನ ಪ್ರವೃತ್ತಿ. ಸುಮ್ಮನೆ ಕೂತ್ರಾಯ್ತು, ಏನೇನು ವಿಚಾರಗಳು ಬರ್ತಾವೆ, ಇರ್ಲಿ ಪರವಾಗಿಲ್ಲ, ತಮ್ಮಷ್ಟಕ್ಕೆ ಬರ್ಲೇವು, ನಾವು ಅವುಗಳನ್ನ ವಿರೋಧ ಮಾಡದೇನೆ ಯಾವುದೋ ಒಂದು ಕ್ರಿಯೆಗೆ ನಾವು ಪ್ರತಿಕ್ರಿಯೆ ನೀಡಬಾರ್ದು, ಅವುಗಳಿಗೆ ರೆಸ್ಪಾಂಡ್ ಮಾಡಬೇಕು. ಅಂದ್ರೆ ಸಂವೇದನಾಶೀಲವಾಗಿ ನಾವು ಉತ್ತರ ಕೊಡಬೇಕು. ಆದ್ರೆ ಮಾತ್ರ ನಾವು ಎಂಥ ಒಂದು ಕ್ಲಿಷ್ಟಕರ ಸನ್ನಿವೇಶವನ್ನು ಕೂಡ ನಿಭಾಯಿಸಬಹುದು. ಇಲ್ಲಾಂದ್ರೆ ಒಂದು ಮಾತಿದೆ ಅಲ್ರಿ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳಿ. ಅಂದ್ರೆ ಮಾತಾಡ್ಲಿಕ್ಕೆ ಚೆನ್ನಾಗಿ ಗೊತ್ತಿದ್ದವನಿಗೆ ಖಂಡಿತವಾಗಿ ಕೂಡ ಎಂಥ ಒಂದು ಸನ್ನಿವೇಶವನ್ನಾದರೂ ನಿರ್ವಹಣೆ ಮಾಡ್ತಾನೆ. ಇರ್ಲಿ, ಇದು ಒಂದು ಪ್ರಾಸ್ತಾವಿಕ ಮಾತು. ಇವತ್ತ ಅಂತಾರಾಷ್ಟ್ರೀಯ ಯೋಗ ದಿನದ ಒಂದು ಥೀಮ್ ನಮ್ಮ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರು ಏನು ಆರಂಭ ಮಾಡಿದ್ರೆ ಎರಡ್ ಸಾವಿರದ ಹದಿನಾಲ್ಕರೊಳಗೆ ಅವ್ಯಾಹತವಾಗಿ ಹನ್ನೊಂದು ವರ್ಷಗಳ ಕಾಲ ನಡೀತಾ ಇದೆ. ಈ ವರ್ಷದ ಒಂದು ಘೋಷವಾಕ್ಯ ಏನದು ಅಂದ್ರೆ yoga for one earth one health. ನೋಡ್ರಿ ಹೇಗಿದೆ ಅಂದ್ರೆ, ಇರೋದು ಒಂದು ಭೂಮಿ ಅದ, ನಾವು ಯಾಕೆ ಜಗಳಾಡ್ಬೇಕ್ರಿ, ಎಲ್ಲರೂ ಒಂದಾಗಿರೋಣ, ಆರೋಗ್ಯನು ಒಂದಾಗಿ ಮಾಡ್ಕೊಳ್ಳೋಣ. ನನ್ನ ಆರೋಗ್ಯ ಬೇರೆ ಅಲ್ಲ, ನಮ್ಮ ಅತಿಥಿಗಳ ಆರೋಗ್ಯ ಬೇರೆ ಅಲ್ಲ, ನಮ್ಮ ಮನೆಯವರ ಆರೋಗ್ಯ ಬೇರೆ ಅಲ್ಲ, ನಮ್ಮ ಪಕ್ಕದ ಮನೆಯವರ ಆರೋಗ್ಯ ಬೇರೆ ಅಲ್ಲ, ನಮ್ಮ ಈ ಒಂದು ಸಮಾಜದ ಆರೋಗ್ಯ ಬೇರೆ ಅಲ್ಲ ಅನ್ನೋ ಒಂದು ಭಾವನೆ, ಉದಾತ್ತ ಭಾವನೆಯನ್ನು ಇಟ್ಟುಕೊಂಡು ನಾವು ಜೀವನ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಜೀವನ ಯಶಸ್ವಿ ಆಗ್ತದೆ. ಇವತ್ತ ನಮ್ಮ ಜೊತೆಗೆ ಹಿರಿಯ ಯೋಗ ಶಿಕ್ಷಕರು, ಅವರು ತಮ್ಮ ಜೀವನವನ್ನೇ ಯೋಗಕ್ಕಾಗಿ ಸವದಿದ್ದಾರೆ. ಈರಣ್ಣ ಕಾಡಪ್ಪನವರು ಹುಬ್ಬಳ್ಳಿಯೊಳಗೆ ಹಿರಿಯರ ನಾಗರಿಕರ ಒಂದು ವೇದಿಕೆಯೊಳಗೆ ಬಹಳ ಹೆಸರು ಮಾಡಿದಂಥವರು. ಸುಮಾರು ಮೂವತ್ತರಿಂದ ನಲವತ್ತು ವರ್ಷಗಳ ದೀರ್ಘವಾದ ಅನುಭವ ಇದೆ. ಯೋಗ ಶಿಕ್ಷಕರಾಗಿ ಅವರು ಜನಮಾನಸಕ್ಕೆ ಹತ್ತಿರವಾಗಿದ್ದಾರೆ. ಯೋಗವನ್ನ ಆರಂಭ ಮಾಡಿ ಇವತ್ತು ಸಾಕಷ್ಟು ಜನಕ್ಕೆ ಅವರು ಸಂಜೀವಿನಿಯಾಗಿ ಯೋಗದ ಸಂಜೀವನವನ್ನು ನೀಡ್ತಾ ಇದ್ದಾರೆ. ಆತ್ಮೀಯ ಕೇಳುಗರೆ, ನಿಮ್ಮೆಲ್ಲರ ಪರವಾಗಿ ಈರಣ್ಣ ಕಾಡಪ್ಪನವರು ಅವರನ್ನ ಸ್ವಾಗತ ಮಾಡ್ತಾ ಇದ್ವಿ. ನಮಸ್ಕಾರ ಈರಣ್ಣ ಕಾಡಪ್ಪನವರವರೇ, ಸ್ವಾಗತ, ಸುಸ್ವಾಗತ.
ನಮಸ್ಕಾರ ರೀ. ಹಾ ನಮಸ್ಕಾರ ಸರ್.
ಈರಣ್ಣವರೇ, ಆಕಾಶವಾಣಿಗೆ ಬಂದಿರಿ, ನೀವು ಸಾಕಷ್ಟು ಸಲ ಬಂದಿರಿ.
ಹಾ ಹೇಳಿ. ಹೌದೌದು
ಯಾವುದೇ ಯೋಗದ ವಿಷಯ ನೆನಪಾದ್ರೆ ನಮಗೆ ನೆನಪಾಗೋದು ಈರಣ್ಣ ಕಾಡಪ್ಪನವರು. ನೀವು ಅಷ್ಟು ತನ್ಮಯರಾಗಿ ಯೋಗವನ್ನು ಜನರ ಹತ್ರಕ್ಕೆ ತಗೊಂಡೋಗಿರಿ, ಸಾಕಷ್ಟು ಶಿಬಿರಗಳನ್ನು ಮಾಡಿರಿ.
ಹೌದು.
ನೀವು ಆರಂಭಿಕವಾಗಿ ಈ ಒಂದು ದಿನ ಬಂದ್ರೆ ನಿಮಗೇನು ಅನಿಸ್ತದ?
ಇದು ಭಾರತದಿಂದ ಒಂದು ಹುಟ್ಟಿದ ಕಲೆ ಅಂತಾನೆ ಹೇಳ್ಬೋದು. ಈ ಯೋಗ ಋಷಿ ಮುನಿಗಳಿಂದ ಪ್ರಾರಂಭವಾಗಿ ಹಲವಾರು ಹಂತದಲ್ಲಿ ಅದು ಮುಂದುವರಿತಾ ಬಂತು. ಯುಜ್ ಅಂತ ಅನ್ನುವ ಒಂದು ಶಬ್ದದಿಂದ, ಒಂದು ಧಾತುವಿನಿಂದ ಯೋಗ ಪದ ಬಂದದ ಅಂತೇಳಿ ಹೇಳ್ಬೋದು. ಇಂಥ ಯೋಗವನ್ನ ಮೊದಲು ಋಷಿ ಮುನಿಗಳಷ್ಟೇ ಮಾಡ್ತಿದ್ರು. ಅದನ್ನ ಈಗಿನ ಒತ್ತಡ, ಈಗಿನ ಕಾರ್ಯಚಟುವಟಿಕೆ, ಈಗಿನ ಒಂದು ಲೈಫ್ ಸ್ಟೈಲ್ ಅಂತೇಳಿ ಹೇಳ್ಬೋದು. ಮೊದಲೆಲ್ಲ ಇವರು ಹೇಳಿದಂಗೆ ಕುರ್ತಿದ್ರು, ಬೀಸ್ತಿದ್ರು, ನೀರ್ ಹೊತ್ಕೊಂಡು ತೊಗೊಂಬರ್ತಿದ್ರು. ಅವುಗಳನ್ನೆಲ್ಲ ನೋಡಿದ್ರೆ ಅದು ಯೋಗ ಬೇಕಾಗಿರ್ಲಿಲ್ಲ ಅವಾಗ. ಆದ್ರೆ ಈಗಿನ ಕಾಲದೊಳಗೆ ಒಂದು ಬಟನ್ ಒತ್ತಿದ್ರೆ ಎಲ್ಲ ಆಗ್ಬಿಡ್ತದ. ಹೀಗಾಗಿ ಯಂತ್ರಮಯ ಆಗ್ಬಿಟ್ಟೇವ್ ನಾವು ಅಂತ ಅನಿಸ್ತದ. ನಮ್ಮ ದೇಹಕ್ಕೆ ಯಾವುದೇ ಒಂದು ಎಕ್ಸರ್ಸೈಸ್ ಆಯ್ತು, ಯಾವುದೋ ಚಟುವಟಿಕೆ ಆಯ್ತು, ನಿಂತು ಹೋಗ್ಬಿಟ್ಟದ. ಹೊರಗೆ ಹೋಗ್ಬಿಟ್ರೆ ಗಾಡಿ ಬೇಕು. ಆನಂತರ ಅಡಿಗೆ ಮನೆಯೊಳಗೂ ಸಹಿತ ಚಟ್ನಿ ಮಾಡ್ಬೇಕಾದ್ರೆ ಒಂದು ಬಟನ್ ಒತ್ತಿದ್ರೆ ಸಾಕು, ನೀರ್ ಬರ್ಬೇಕಾದ್ರೆ, ರುಬ್ಬು ಬೇಕಾದ್ರೆ, ಹೀಗೆಲ್ಲ ಮಾನವ ಒಂದು ತನ್ನ ಅವಯವಗಳನ್ನ ನಿಷ್ಕ್ರಿಯ ಮಾಡಿಕೊಳ್ಳಲಿತ್ತಾನ ಅಂತೇಳಿ ಅನಿಸ್ತದ. ಅಂತ ಟೈಮ್ದೊಳಗೆ ಈ ಯೋಗ ಬೇಕೇ ಬೇಕಾಗ್ತದೆ. ಯೋಗ ಮಾಡದೆ ಹೋದ್ರೆ ಎಷ್ಟೋ ರೋಗಗಳು ನಮ್ಮನ್ನ ಮುತ್ತುತ್ತಾವು ಅಂತೇಳಿ ಹೇಳ್ಬೋದು. ಸಾಮಾನ್ಯವಾಗಿ ಯೋಗದಲ್ಲಿ ಪತಾಂಜಲಿ ಮುನಿಗಳು ಯೋಗ ಪಿತಾಮಹ ಇದ್ದಂಗ ಅವರು. ಆ ಯೋಗ ಪಿತಾಮಹ ಅಷ್ಟಾಂಗ ಯೋಗ ಅಂತೇಳಿ ಒಂದು ಪ್ರಾರಂಭ ಮಾಡಿದ್ರು. ಅಷ್ಟಾಂಗ ಯೋಗ ಅಂತಂದ್ರೆ ಏನು? ಯಮ, ನೇಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಇವುಗಳನ್ನೆಲ್ಲ ಒಟ್ಟುಗೂಡಿಸಿ ಮಾಡೋದು ಯೋಗ. ಇಂಥ ಯೋಗವನ್ನ ಬಹಳ ಜನ ಹೇಳ್ತಾರೆ, ಯೋಗಾಸನ ಮಾಡೋಣ, ಯೋಗಾಸನ ಯೋಗಾಸನ ಬೇರೆ, ಯೋಗ ಬೇರೆ. ಯೋಗದ ಒಂದು ಪಾರ್ಟ್ ಅಷ್ಟೇ ಆಸನ. ಒಂದು ಗಿಡ ಇದ್ದಂಗೆ ಇದ್ರೆ ಎಂಟು ಕಾಲ್ ಇರ್ತಾವು, ಒಂದೊಂದು ಪ್ರಾಮುಖ್ಯತೆಯನ್ನ ಪಡೆದಿರ್ತಾವು. ಅದ್ರೊಳಗೆ ಆಸನ ಒಂದು ಪಾರ್ಟ್ ಅಷ್ಟೇ. ಯಮ, ನೇಮ ಇವುಗಳನ್ನ ಯಾವ ರೀತಿ ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತಂದ್ರೆ ಇವನ್ನೆಲ್ಲ ಒಂದರಿಂದ ಒಂದು ಬಂದ್ಬಿಡ್ತಾವ ಅಷ್ಟೇ.
ಬಹಳ ಅತ್ಯದ್ಭುತವಾದ ಒಂದು ಪೀಠಿಕೆಯನ್ನ ತಾವು ನೀಡಿದಿರಿ ಈರಣ್ಣ ಕಾಡಪ್ಪನವರವರೇ. ಅದಕ್ಕೆ ನೋಡ್ರಿ, ಈ ವರ್ಷದ ಘೋಷವಾಕ್ಯ ಏನಿದೆ ಅಲ್ಲ, ಒನ್ ಅರ್ತ್ ಒನ್ ಹೆಲ್ತ್.
ಹೌದು, ಒಂದೇ ಭೂಮಿ ಒಂದೇ ಆರೋಗ್ಯ.
ಅಂದ್ರೆ ಇರೋದೊಂದು ಭೂಮಿ ಅದ, ಸಾಕಷ್ಟು ಭೂಮಿ ಅದ ಅಂತ ಜಗಳ ಆಡಕತ್ತೀವಿ, ಎಲ್ಲದ ಇಟ್ಕೊಳ್ಬೇಕು.
ಹೌದು, ಅದನ್ನು ಸರಿಯಾಗಿ ಇಟ್ಕೋಬೇಕು, ಆರೋಗ್ಯವನ್ನು ಸರಿಯಾಗಿ ಇಟ್ಕೋಬೇಕು.
ಈಗ ನಾವು ಮುಂದೆ ಯೋಗದ ಪ್ರಸ್ತಾಪ ಮಾಡೋಕ್ಕಿಂತ ಮೊದಲ ನೀವು ಯೋಗಕ್ಕೆ ಹೆಂಗ್ ಬಂದಿರಿ ಅನ್ನೋದನ್ನ ನಾವು ವಿಚಾರ ಮಾಡೋಣ. ಈರಣ್ಣ ಕಾಡಪ್ಪನವರವರೇ, ನೀವು ಸಾಮಾನ್ಯವಾಗಿ ಒಬ್ಬ ವರ್ತಕರು, ಅದರಲ್ಲಿ ಉದ್ಯಮದಲ್ಲಿ ಹೆಸರು ಮಾಡಿದಂಥವ್ರು. ಯೋಗ ಆರಂಭಕ್ಕಿಂತ ಮೊದಲ ತಮ್ಮ ಜೀವನದ ಪ್ರವೃತ್ತಿ, ವೃತ್ತಿ ಇದ್ರ ಬಗ್ಗೆ ಮಾಹಿತಿ ಮಾಡ್ಕೊಡ್ಬೋದಾ?
ನಾನು ಮೊದಲು ಆಟ ಪಾಠಗಳನ್ನ ಆಡ್ತಿದ್ದೆ, ಆನಂತರ ಎಕ್ಸರ್ಸೈಸ್ ಮಾಡ್ತಿದ್ದೆ. ಯೋಗ ಅಂದ್ರೆ ಏನ್ ಬಿಡು ಅಂತ ಹೇಳಿ ನಾನು ಬಿಟ್ಬಿಟ್ಟಿದ್ದೆ. ಒಂದ್ಸಲ ಯೋಗ ಅಂತಂದ್ರೆ ಏನಾದ್ರೂ ಇರ್ಬೋದು ಅಂತ ಹೇಳಿ ನಾಗರಾಜ್ ದೇವತೆ ಅಂತ ಹೇಳಿ ಗೋಕರ್ಣದಿಂದ ಬಂದಿದ್ರು. ಅವರು ನನ್ನ ಮೊದಲೇ ಗುರು ಅಂತಾನೆ ಹೇಳ್ಬೋದು. ಅವ್ರ ಕಡೆ ಯೋಗ ಹೋದ್ಮೇಲೆ ಎಷ್ಟೋ ಬದಲಾವಣೆ ಅಂತ ಅನಿಸ್ತು ನನಗೆ. ಇದು ಎಕ್ಸರ್ಸೈಸ್ ಬೇರೆ, ಯೋಗ ಬೇರೆ ಅಂತೇಳಿ ಅನ್ಸಿದ್ದೆ ಅವಾಗ. ಈ ಎಕ್ಸರ್ಸೈಸ್ಗೂ ಯೋಗಕ್ಕೂ ಏನ್ ಡಿಫ್ರೆನ್ಸ್ ಇರ್ತದೆ ಅಂತ ಅನ್ನೋದನ್ನ ನಾವು ನೋಡಿದ್ರೆ, ಈ ಓಡೋದು, ಬೈಟಕ್ ತೆಗೆಯೋದು, ಅನಂತರ ಇವೆಲ್ಲ ಎಕ್ಸರ್ಸೈಸ್ನೊಳಗೆ ಬಂದ್ರೆ ಅದಕ್ಕೇನೋ ಒಂದು ಇತಿಮಿತಿ ಇರಂಗಿಲ್ಲ. ಯಾವಾಗೋ ಹೆಂಗೋ ಮಾಡ್ತೇವಿ, ಎಂತೋ ಮಾಡ್ತೇವಿ. ಆದ್ರೆ ಯೋಗಕ್ಕೆ ಹಿಂಗ ಮಾಡಬೇಕು ಅಂತೇಳಿ ಒಂದು ಕಟ್ಟುನಿಟ್ಟಾಗ ನಿಯಮಗಳನ್ನ ಪಾಲಿಸಬೇಕಾಗ್ತದೆ. ಆಸನಗಳನ್ನು ಮಾಡಬೇಕಾದ್ರೆ ಯಾವಾಗ ಉಸಿರು ತಗೋಬೇಕು, ಯಾವಾಗ ಬಿಡಬೇಕು, ಇದು ಭಾರಿ ಮುಖ್ಯವಾದದ್ದೇ ಅಂತೇಳಿ ಹೇಳ್ಬೋದು. ಕರ್ನಾಟಕ ಯೂನಿವರ್ಸಿಟಿ ಒಳಗೆ ಒಂದು ಕೋರ್ಸ್ ಇತ್ತು, ಅದನ್ನು ಯೋಗ ಕ್ಲಾಸ್ ಮಾಡಿದೆ. ಡಾಕ್ಟರ್ ಈಶ್ವರ್ ಬಸವರೆಡ್ಡಿ ಅಂತ ಹೇಳಿ ಅವರು ಒಳ್ಳೆಯ ಒಂದು ಅಥೆಂಟಿಕ್ ಆಗಿ ಹೆಂಗೆ ಹೇಳ್ಬೇಕು, ಒಬ್ಬೊಬ್ಬರ ಕಡೆಯಿಂದ ಒಂದೊಂದು ಕಲ್ತು ಬಿಟ್ಟೆ ಅಂತಾನೆ ಹೇಳ್ಬೋದ್ರಿ ಯೋಗಕ್ಕೆ ಬಂದಿದ್ದೆ.
ಹ್ಮ್ ಈರಣ್ಣ ಕಾಡಪ್ಪನವರವ್ರು ಏನಾದ್ರು ಈಗ ನೀವು ಸ್ಕೇಟಿಂಗ್ ಒಂದು ತರಬೇತಿ ಮಾಡ್ತಿದ್ರು, ಅದು ಒಂಥರ ಯೋಗ ಇದ್ದಂಗನೆ. ಮಕ್ಕಳಿಗೆ ಒಂದು ಉತ್ತಮ ಆರೋಗ್ಯ ನೀಡುವ ನಿಟ್ಟಿನೊಳಗೆ ಸ್ಕೇಟಿಂಗ್ ಹೆಂಗೆ ಸಹಾಯಕಾರಿ ಆಗ್ಯದ?
ಅಂದ್ರೆ ಎಲ್ಲಾ ಆಟಕ್ಕಿಂತಲೂ ಒಂದು ಸ್ಕೇಟಿಂಗ್ ವಿಭಿನ್ನ ಅಂತಾನೆ ಹೇಳ್ಬೋದು. ಹೆಂಗಂತಂದ್ರೆ ಮೊದಲೇ ಓಡುತ್ತಿದ್ರೆ ಓಡಿಬಿಡ್ತೇವೆ, ಜಿಗಿದಿದ್ರೆ ಜಿಗಿ ಬಿಡ್ತೇವೆ, ಗುಂಡು ಹಾಕುವುದು ಅಂತಂದ್ರೆ ಈಗ ಥ್ರೋಸ್ ಎಲ್ಲ ಇರ್ತಾವಲ್ರಿ, ಒಗೆಯೋದಿರ್ತಾವಲ್ಲ, ಚಕ್ರ ಒಗೆಯೋದು, ಗುಂಡು ಒಗೆಯೋದು ಎಲ್ಲ ಇರ್ತಾವಲ್ಲ, ಹಂಗ ಒಗೆದು ಬಿಡ್ತೇವೆ. ಅದಕ್ಕೆ ಮನಸ್ಸಿಗೆ ಏನು ಪರಿಶ್ರಮ ಪಡಂಗಿಲ್ಲ ನಾವು. ನಾವು ದೈಹಿಕವಾಗಿ ಪರಿಶ್ರಮ ಪಡ್ತೇವೆ ಹೊರತು ಮನಸ್ಸಿಗೂ ಸ್ವಲ್ಪ ಅದನ್ನ ಏನು ತಗೊಳಂಗೇ ಇಲ್ಲ. ಅದು ಹೆಂಗಂತಂದ್ರೆ ಈಗ ಒಂದು ಕಾಲು ಇಡಬೇಕಾದ್ರೆ ಸ್ಕೇಟಿಂಗ್ ಕಲ್ತವ್ರು ಅಲ್ಲಿ ಏನು ಹಳ್ಳೈತು, ಕಲ್ಲೈತು, ಮುಳ್ಳೈತು ವಿಚಾರ ಮಾಡ್ಕೊಂಡು ಹೇಳ್ತಾರೆ. ಮತ್ತೊಂದು ಕಾಲು ಇಡಬೇಕಾದ್ರೂ ಸಹಿತ ಅದನ್ನ ನೋಡ್ತಿರ್ತಾರೆ. ಆನಂತರ ಹಿಂದೆ ಯಾರು ಬರ್ತಾರ, ಮುಂದೆ ಯಾರು ಬರ್ತಾರ, ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ ಆದ್ರೆ ಬರ್ತದೆ. ಈಗ ಯೋಗಾನು ಹಂಗ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ ಈಗ. ಯಾಕಂದ್ರೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಯುಜ್ ಅನ್ನೋ ಶಬ್ದದಿಂದ ಬಂದದ ಯೋಗ. ಇದರಲ್ಲಿ ಯುಜ್ ಅಂತಂದ್ರೆ ಕೂಡ್ಸೋದು. ಏನ್ ಕೂಡ್ಸೋದು? ದೇಹ ಮತ್ತು ಮನಸ್ಸನ್ನು ಕೂಡಿಸೋದು.
ಹಾ ಹಾ
ದೇಹ ಮತ್ತು ಮನಸ್ಸನ್ನು ಕೂಡಿಸಿದಾಗ ಅದೊಂದು ಏನಾದ್ರೂ ಒಂದು ಉತ್ಪಾದನೆ ಆಗ್ತದಲ್ಲಿ, ಅಂದ್ರೆ ಏಕಾಗ್ರತೆ ಬರ್ತದೆ.
ಹ್ಮ್
ಹೀಗಾಗಿ
ನೋಡಿ, ಅದಕ್ಕೆ ಬಹಳ ಅನ್ವಯಿಕ ನಾಮ ಇದು ಸ್ಕೇಟಿಂಗ್ ಅನ್ನೋದನ್ನ. ಯಾಕಂದ್ರೆ ದೇಹ ಮತ್ತು ಮನಸ್ಸನ್ನು ಕೂಡಿಸುವಂತ ಪ್ರಕ್ರಿಯೆ ಅದರೊಳಗದ.
ಹೌದೌದು ಕೂಡಿಸೋದು ಯೋಗದ್ದು ಅದೇ.
ಹಾ
ಯೋಗದ್ದು ದೇಹ ಮತ್ತು ಮನಸ್ಸನ್ನು ಅಂದ್ರೆ ಏನು ಕೂಡಿಸ್ತೇವಿ ಅವು ಬ್ಯಾರೆ ಅದಾವಂದಂಗಾಯ್ತು. ಅಂದ್ರೆ ಯೋಗ ಮಾಡ್ಬೇಕಾದ್ರೆ ದೇಹನ ಬೇರೆ ಮನಸ್ಸ ಬೇರೆ ಮೊದಲು ಇರ್ತದೆ. ಅದನ್ನ ಕೂಡಿಸುವಂತದಂದ್ರೆ ಈಗ ಅಷ್ಟಾಂಗ ಯೋಗದಲ್ಲಿ ಯಮ ನೇಮ ಆಸನ ಪ್ರಾಣಾಯಾಮ ಇದು ದೈಹಿಕವಾಗಿ, ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿ ಇದು ಮಾನಸಿಕವಾಗಿ. ಇವು ಅಷ್ಟು ಕಲ್ತು ಬಿಟ್ರೆ ನಮ್ಮ ದೇಹ ಮತ್ತು ಮನಸ್ಸು ಕೂಡಿ ಏನಾದ್ರೂ ಒಂದು ನಮ್ಮ ಪ್ರತಿಯೊಬ್ಬರತ್ರ ಸೂಕ್ತವಾದ ಒಂದು ದಿವ್ಯತ್ವ ಇರ್ತದೆ. ಪ್ರತಿಯೊಬ್ಬರ ಹತ್ರ ಒಂದು ಸೂಕ್ಷ್ಮವಾದ ಒಂದು ದಿವ್ಯತ್ವ ಇರ್ತದೆ. ಅದನ್ನ ನಾವು ವ್ಯಕ್ತಪಡಿಸಬೇಕಂತಂದ್ರೆ ಯೋಗ ಬೇಕು.
ಹಾ ಹಾ ಎಂಥ ಮಾತು ರೀ.
ಹಾ, ಮತ್ತೆ ದೇಹ ಮತ್ತು ಮನಸ್ಸನ್ನು ಕೂಡಿಸ್ಬೇಕಾದ್ರೆ ಆ ದಿವ್ಯತ್ವ ಹೊರಗೆ ಬಂದಾಗನೇ ಎಷ್ಟೋ ರೋಗಗಳನ್ನ ನಾವು ತಡೆ ಹಿಡಿಬಹುದು. ಬಂದಿದ್ರು ಸಹಿತ ಅದನ್ನ ಚಿಕಿತ್ಸೆ, ಈ ಯೋಗ ಚಿಕಿತ್ಸೆ ಮುಖಾಂತರನ ಅದನ್ನ ಹೊರಗೆ ಹಾಕಬಹುದು. ಅನಂತರ ಶಾಂತವಾಗಿರ್ಬಹುದು. ಇದನ್ನೆಲ್ಲ ಮಾಡ್ಲಿಕ್ಕೆ ಆಗ್ತದೆ.
ನೋಡ್ರಿ ಈರಣ್ಣ ಕಾಡಪ್ಪನವರವ್ರೆ, ಆ ಸ್ಕೇಟಿಂಗ್ ಮೂಲಕ ಕೂಡ ಯೋಗದ ದಾರಿ ಕಂಡುಕೊಂಡಂತವರು ತಾವು. ಈಗ ನೋಡ್ರಿ, ನಮ್ಮ ಆಯುರ್ವೇದೊಳಗೊಂದು ಮಾತು ಬರ್ತದೆ, ವಾತ ಪಿತ್ತ ಕಫವನ್ನು ನಾವು ನಿಯಂತ್ರಣ ಮಾಡಿದ್ರೆ, ನಾವು ಸಮತೋಲನದಲ್ಲಿ ಇಟ್ಕೊಂಡ್ರೆ ಆರೋಗ್ಯ ಚೆನ್ನಾಗಿರ್ತದೆ ಅಂತ.
ಹೌದು,
ಹಾಗೇನೆ ಈ ಮುಖ್ಯವಾಗಿ ಇವತ್ತು ನಮ್ಮ ರಕ್ತ ಪರಿಚಲನೆ ಏನಿದೆಯಲ್ಲ, ಅದರಿಂದನೇ ಇವತ್ತು ನಮ್ಮ ದೇಹ ಅಂದ್ರೆ ಚಟುವಟಿಕೆಯಿಂದ ಕೂಡಿದೆ. ರಕ್ತ ಪರಿಚಲನ ಎಲ್ಲ ಭಾಗಗಳಿಗೂ ಸರಿಯಾದ ಸಮ ಪ್ರಮಾಣದಲ್ಲಿ ಆಗಬೇಕು.
ಆಗ್ಬೇಕು. ಹ್ಮ್ ಹ್ಮ್
ಆಮೇಲೆ ರಕ್ತ ಆರೋಗ್ಯದಾಯಕವಾಗಿರಬೇಕು, ಅದರಲ್ಲಿ ಕಬ್ಬಿಣದ ಅಂಶ ಇರಬೇಕು, ಫಯೋಲಿಕ್ ಆಸಿಡ್ ಇರಬೇಕು.
ಇರ್ಬೇಕು.
ಅಂದ್ರೆ ಯಾವುದಕ್ಕೂ ಕೂಡ ರಕ್ತ ನಮ್ಮ ಜೀವವಾಹಿನಿ ಇದ್ದಂಗೆ. ಅದು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಯೋಗದ ಮೂಲಕ ಆ ರಕ್ತವನ್ನ ಸಮ ಪ್ರಮಾಣದಲ್ಲಿ ಎಲ್ಲ ಕಡೆ ಹರಿಯುವಂಗೆ ಮಾಡಬಹುದು.
ಹ್ಮ್ ಹೌದೌದು
ಎಲ್ಲ ಕಡೆ ರಕ್ತವನ್ನು ಮುಟ್ಟಿಸೋದೇ ನಮ್ಮ ಆರೋಗ್ಯದ ಒಂದು ಧ್ಯೇಯ.
ಹೌದೌದು.
ನಮ್ಮ ಮನಸ್ಸಿನ ಧ್ಯೇಯ ಏನಾಗಬೇಕು ಅಂದ್ರೆ ಎಲ್ಲ ಭಾಗಗಳಿಗೂ ರಕ್ತವನ್ನು ನಾವು ಮುಟ್ಟಿಸೋ ಪ್ರಯತ್ನ ಮಾಡಬೇಕು.
ಹ್ಮ್
ಮಂಡಿನೂ ಯಾಕೆ ಬರ್ತದೆ ಅಂದ್ರೆ ಅವಯವಗಳಿಗೆ ನಾವು ಸಾಕಷ್ಟು ವ್ಯಾಯಾಮ ಕೊಡೋದಿಲ್ಲ. ಕೆಳಗೆ ಕೂಡೋದನ್ನೇ ಈಗ ಜನ ಮರ್ತು ಬಿಟ್ಟಿದ್ದಾರೆ. ಕುರ್ಚೆ ಬೇಕು ಯಾವಾಗಲೂ. ನಾವು ಹಿಂದೆಲ್ಲ ಊಟ ಮಾಡ್ಬೇಕಾದ್ರೆ ಮುಂದೆ ಮಣಿ ಇಟ್ಕೊಂಡು ಕಾಲುಗಳ ಮೇಲೆ ಭಾರ ಹಾಕಿ ಕೂಡ್ತಿದ್ವಿ.
ಹ್ಮ್ ಹಾ ಹೌದೌದು. ಹ್ಮ್ ಹ್ಮ್
ಅದು ಏನಾಗ್ತಿತ್ತು ನಮಗೆ, ಮಂಡಿಗೆ ಒಂದು ಉತ್ತಮವಾದ ವ್ಯಾಯಾಮ ಅದು ಆಗ್ತಿತ್ತು.
ಹೌದೌದು.
ಈಗ ಹಂಗಾಗ್ತಾ ಇಲ್ಲ, ಎಲ್ಲ ಕುರ್ಚಿ ಅದೆಲ್ಲ ಕೂಡ್ತಾರೆ.
ಹ್ಮ್
ಆಮೇಲೆ ಈ ಫಾಸ್ಟ್ ಫುಡ್ ವ್ಯವಸ್ಥೆ ಇದೆ, ಆಮೇಲೆ ಊಟ ನಿಂತ್ಕೊಂಡು ಊಟ ಮಾಡುವಂಥದ್ದು, ಇದೆಲ್ಲ ಇರೋದ್ರಿಂದ ಏನಾಗ್ತದೆ, ಹೇಗ್ ಬೇಕೋ ಹಾಗೆ ಏನೋ ಒಂದು ನಾವು ಮಾಡ್ತಾ ಇದೀವಿ.
ಯಾಂತ್ರಿಕ ಜೀವನ ಟೈಪ್ ಹೊಂಟು ಬಿಟ್ಟಿರ್ತೇವೆ ಈಗ.
ಯಾಂತ್ರಿಕ ಜೀವನ, ಯಂತ್ರ ಅಲ್ಲ ಇದು ಮನುಷ್ಯ, ಅದು ಒಂಥರ ನಾವು ಜೀವ ಇರುವಂತಹ ಪ್ರಾಣಿ ಇರೋದ್ರಿಂದ ನೈಸರ್ಗಿಕ ರೀತಿ ನೀತಿ ನಿಯಮಗಳನ್ನು ನಾವು ಅನುಸರಿಸಬೇಕು.
ಹೌದು, ಪ್ರಾಣಿಗಳು. ಹ್ಮ್ ಹ್ಮ್ ಹ್ಮ್
ಪಕ್ಷಿ ಪ್ರಾಣಿಗಳು ಹೆಂಗೆ ಅನುಸರಿಸ್ತಾವ ನಾವು ಅದನ್ನೇ ಅನುಸರಿಸಿದ್ರೆ ಮಾತ್ರ ಉತ್ತಮ ಆರೋಗ್ಯ ಇಟ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನೊಳಗೆ ಯೋಗ ಬಹಳ ಪ್ರಮುಖವಾಗಿರುವಂಥದ್ದು. ಈಗ ಈ ಪತಂಜಲಿ ಮುನಿಗಳು ಆರಂಭ ಮಾಡಿದ್ರಲ್ಲ ಅಷ್ಟಾಂಗ ಯೋಗವನ್ನು, ಮುನಿಗಳ ಬಗ್ಗೆ ಒಂದೆರಡು ಮಾತು ಹೇಳ್ರಿ.
ಅಷ್ಟಾಂಗ ಯೋಗ. ಹ್ಮ್ ಹೌದು
ಅಂದ್ರೆ ನೋಡ್ರಿ, ಅವರು ನಮ್ಮ ಎಂಥ ಧಾರೆ ಎರೆದಿದ್ದಾರೆ. ಇವತ್ತು ಒಂದೇ ಭೂಮಿ ಒಂದೇ ಆರೋಗ್ಯ ಅಂತೀವಂದ್ರೆ ಯೋಗ ಇಷ್ಟು ನಮ್ಮನ್ನ ಈ ಒಂದು ಆರೋಗ್ಯ ದಿಶೆಯೊಳಗೆ ಎಲ್ಲರನ್ನೂ ಒಗ್ಗೂಡಿಸ್ತಾ ಇದೆ ಅಂದ್ರೆ ಇದರ ಒಂದು ಕಾಣಿಕೆ ಬಹಳ ಅಭೂತಪೂರ್ವದ್ದು. ಪತಂಜಲಿ ಮುನಿಗಳ ಕಾಣಿಕೆ ಬಹಳ ಅಭೂತಪೂರ್ವವಾಗಿದೆ.
ಹೌದೌದು. ಈಗ ನೋಡ್ರಿ, ಜಗತ್ತಿಗೆ ಭಾರತ ಒಂದು ಯೋಗ ಅಂತ ಅನ್ನೋದು ಒಂದು ಕೊಡುಗೆ ಕೊಟ್ಟದ. ಅಂತ ಅಮೂಲ್ಯವಾದ ಕೊಡುಗೆ ಎಷ್ಟೋ ಎಷ್ಟೋ ಬಹಳ ದೇಶಗಳು ಒಪ್ಪಿಕೊಂಡಾಗಿದ್ದನ್ನು. ಅದ್ರ ಸಲುವಾಗಿ ಇದ್ರೊಳಗೆ ಏನಾದ್ರೂ ಇರಬೇಕು ಅಂತ ಹೇಳಿ ಫಾರಿನರ್ಸ್ ಇಷ್ಟು ಕಲೀಲಿಕತ್ತಿದ್ದಾರೆ. ಬೇರೆ ಬೇರೆ ದೇಶದಲ್ಲಿ ಕಲೀಲಿಕತ್ತು ಅದನ್ನ ಯೋಗ ಡೇ ಅಂತ ಹೇಳಿ ಮಾಡಿದ್ರು. ಅವಾಗ ಒಂದು ಇದಕ್ಕೆ ಪ್ರಾಮುಖ್ಯತೆ ಬಂತು ಅಂತೇಳಿ ಹೇಳ್ಬೋದು. ಯಾಕಂದ್ರೆ ಈಗ ಸಾಮಾನ್ಯವಾಗಿ ಜನರಿಗೆ ಬರುವಂತದ್ದು ರಕ್ತದ ಒತ್ತಡ ಬರ್ತದೆ, ಆನಂತರ ಸಕ್ಕರೆ ರೋಗ ಬರ್ತದೆ. ಇವು ಎರಡೂ ರೋಗನ ಅಲ್ಲ. ಯಾಕಂದ್ರೆ ನಮ್ಮ ಜೀವನದ ಒಂದು ಸ್ಟೈಲ್ ಏನಿರ್ತದೆ ಅದು ಬದಲಿ ಆಗಿದ್ದಕ್ಕೆ ಇವೆಲ್ಲ ಬಂದಿರ್ತಾವ. ಅದನ್ನ ಯೋಗದಿಂದ ಸರಿಪಡಿಸ್ಕೋಬಹುದು. ಯಾಕೆ ಬರ್ತದೆ ಅಂತಂದ್ರೆ, ಈಗ ಬಿ ಪಿ ಬಂತಂದ್ರೆ ಏ ಉಪ್ಪು ತಿನ್ಬೇಡ ಅಂತ ಹೇಳಿ ಹೇಳ್ತಾರೆ. ಈಗ ನಾವು ಯೋಗ ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವಂತ ಬೆವರು ಹೊರಗಡೆ ಹೋಗ್ಬಿಟ್ರೆ ಆ ಬೆವರು ಉಪ್ಪಿನ ಅಂಶನ ಇರ್ತದೆ. ಹೀಗಾಗಿ ಅದೊಂದು ನಮ್ಮ ದೇಹಕ್ಕೆ ಒಂದು ಚೈತನ್ಯ ಬರ್ತದೆ ಅದರಿಂದ. ಆನಂತರ ಶುಗರ್, ಈಗ ನಮ್ಮ ದೇಹದಲ್ಲಿ ಕೆಲವೊಂದು ಪಾರ್ಟ್ ಅನ್ನ ನಾವು ಯೂಸ ಮಾಡಂಗಿಲ್ಲ. ಈಗ ನೀವು ಹೇಳಿದ್ರಲ್ಲ, ಮ್ಯಾಲ್ ಕೂತ್ಕೋತೀವಿ, ಕೆಳ್ ಕೂತ್ಕೊಳ್ಳೋದಿಲ್ಲ, ಆಮ್ಯಾಗ ಗಾಡಿ ಮ್ಯಾಗ ಹೋಗ್ತಿರ್ತೀವಿ. ಹೀಗಾಗಿ ಕೆಲವೊಂದು ಪಾರ್ಟ್ ಅನ್ನ ನಾವು ಏನು ಮುಟ್ಟಂಗೇ ಇಲ್ಲ ಅದನ್ನ. ಈಗ ಯೋಗದ ಮುಖಾಂತರ ಒಂದ್ಸಲ ಬಲಗಾಲ ಮಾಡೋದು, ಒಂದ್ಸಲ ಎಡಗಾಲ ಮಾಡೋದು, ಕುಂತು ಮಾಡೋದು, ನಿಂತು ಮಾಡೋದು, ಮಲಗಿ ಮಾಡೋದು ಆಸನಗಳು ಬರ್ತಾವ. ಇವು ಎಲ್ಲ ಒಂದೇ ಆಸನದ ಬಗ್ಗೆ ಒಂದೇ ಮಾತು ಹೇಳ್ಬೇಕಂತಂದ್ರೆ, ನಮ್ಮ ದೇಹದ ಪ್ರತಿಯೊಂದು ಅಂಗಾಂಗವನ್ನ ಕ್ರಮಬದ್ಧವಾಗಿ ಚಾಲನೆಗೆ ಒಳಪಡಿಸುವುದೇ ಒಂದು ಆಸನ ಅಂತೇಳಿ ಹೇಳ್ಬೋದು. ಅವನ್ನೆಲ್ಲ ಮಾಡಿಬಿಟ್ರೆ ಅವಕ್ಕೆಲ್ಲ ಆಕ್ಟಿವ್ ಆಗಿಬಿಡ್ತಾವು. ಹೀಗಾಗಿ ನಾವು ಹೊರಗಿನಿಂದ ಏನು ಇನ್ಸುಲಿನ್ ತಗೋತಿರ್ತೇವೆ, ಸಕ್ಕರೆ ರೋಗ ಬಂದ್ರೆ ನಮ್ಮ ದೇಹದಲ್ಲಿನ ಉತ್ಪತ್ತಿ ಮಾಡಬಹುದು. ಅದು ಉತ್ಪತ್ತಿ ಆಗ್ತದ, ಅದೊಂದು ನಿದರ್ಶನನೂ ಅದ. ಇದು ವೈಜ್ಞಾನಿಕವಾಗಿನೇ, ಇದೇನೋ ಸುಮ್ ಸುಮ್ಮನೆ ಹೇಳಿದ್ದಲ್ಲ. ನಾವು ಮಾಡ್ತಾ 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 ಹೋದ್ರೆ, ಆದ್ರೆ ಕ್ರಮೇಣವಾಗಿ ಕ್ರಮಬದ್ಧವಾಗಿ ಮಾಡಬೇಕು. ಎಲ್ಲೋ ರೇಡಿಯೋ ಕೇಳ್ಕೊಂಡು ಅಥವಾ ಟಿವಿ ನೋಡ್ಕೊಂಡು, ಯಾರದೋ ಹೇಳಿದ್ದು ಕೇಳ್ಕೊಂಡು, ಪುಸ್ತಕ ಓದ್ಕೊಂಡು, ಅದು ಒಳ್ಳೆ ಗುರು ಇರಬೇಕು, ಅವರ ಮಾರ್ಗದರ್ಶನದೊಳಗೆ ನಾವು ಯೋಗ ಮಾಡ್ಕೊಳ್ತಾ ಹೋಗ್ಬಿಟ್ರೆ ಇವು ಎರಡು ರೋಗಗಳನ್ನ ತಡೆ ಹಿಡಿಬಹುದು. ಬಂದಿದ್ರು ಸಹಿತ ತಡೆ ಹಿಡಿಬಹುದು. ಮಾಡ್ತಾ ಹೋದ್ರೆ ಬರ್ದಂಗೆ ನಾವು ಇಟ್ಕೋಬಹುದು ದೇಹವನ್ನ. ಅಷ್ಟು ಮಾಡಿಬಿಟ್ರೆ ಎಷ್ಟೋ ರೋಗಗಳು ಇವು ಎರಡರಿಂದನ ಬರ್ತಾವ ಅಂತಾನೆ ಹೇಳ್ಬಹುದು. ಈಗ ನೀವು ಹೇಳಿದ್ರಲ್ಲ ವಾತ ಪಿತ್ತ ಕಫ, ಯೋಗದೊಳಗು ತ್ರಿದೋಷಗಳು ಅಂತ ಹೇಳಿ ಹೇಳ್ತಾರೆ ಇದಕ್ಕೆ. ಅವುಗಳನ್ನ ನಾವು ಕಂಟ್ರೋಲ್ ಮಾಡಿಬಿಟ್ರೆ ಅವುಗಳಿಂದನೂ ಎಷ್ಟೋ ರೋಗಗಳನ್ನ ಬರುವುದನ್ನ ತಡೆ ಹಿಡಿಬಹುದು. ಈ ಅಷ್ಟಾಂಗ ಯೋಗದೊಳಗೆ ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ ಎಲ್ಲಾ ರೀತಿಯಿಂದ ಬದಲಾವಣೆ ಹೊಂದಿ ಈಗ ಮಾನವ ದೇವ ಮಾನವನತ್ತ ಹೋಗ್ಲಿಕ್ಕೆ ಶುರು ಮಾಡ್ತಾನ ಅಂತ ಹೇಳಿ ಹೇಳ್ಬೋದು.
ನೋಡ್ರಿ, ಎಂಥ ಒಂದು ಅತ್ಯದ್ಭುತವಾದ ಮಾತುಗಳನ್ನ ಹೇಳ್ತಾ ಇದ್ದೀರಿ ಈರಣ್ಣ ಕಾಡಪ್ಪನವರವ್ರೆ. ಈಗ ನೋಡ್ರಿ, ಈಗ ಜಗತ್ತೇ ಪ್ರಕ್ಷುಬ್ಧಗೊಂಡದ. ರಷ್ಯಾ ಉಕ್ರೇನ್ ಯುದ್ಧ ನಡೀತಾ ಇದೆ.
ಹೌದು ಹೌದೌದು,
ಈಗ ಇತ್ತೀಚೆಗೆ ಇದು ಇಸ್ರೇಲ್ ಮತ್ತು ಇರಾನ್ ಯುದ್ಧ ಆಗಿದೆ.
ಇಸ್ರೇಲ್ ಯುದ್ಧ ನಡೀತದೆ. ಹೌದೌದು,
ಭಾರತ ಕೂಡ ಪಾಕಿಸ್ತಾನದ ಭಯೋತ್ಪಾದಕರ ಒಂದು ಉಪಟಳದಿಂದ ಉಪಟಳದಿಂದ ಸಾಕಷ್ಟು ತೊಂದರೆಗೊಳಗಾಗಿದೆ.
ಮಟ್ಟಡಗಿಸ್ಬೇಕಂತ ಹೇಳಿ. ಹಾ,
ಪಹಲ್ಗಾಮ್ ಇತ್ತೀಚೆಗೆ ಹಸಿರು ಹಸಿರಾಗಿದೆ.
ಹೌದು ಹೌದು
ಅದನ್ನು ನಾವು ಆಪರೇಷನ್ ಸಿಂಧೂರ್ ಮೂಲಕ ತಕ್ಕ ಪಾಠವನ್ನ ಪಾಕಿಸ್ತಾನ ಕಲಿಸಿದ್ವಿ. ಅದರ ಅರ್ಥ ಏನು ಅಂದ್ರೆ, ಜಗತ್ತಿನಲ್ಲಿ ಇರುವಂತಹ ಈ ಒಂದು ಮಾನಸಿಕ ವ್ಯಸನಗಳೇನಿದೆಯಲ್ಲ, ನಾ ಯಾವ ದೊಡ್ಡವಿದಾನ, ನಾನು ಸಣ್ಣವಿದ್ದೀನಿ ಅನ್ನೋದು, ನಾನು ದೊಡ್ಡವನಾಗಿ ಪ್ರಯತ್ನ ಮಾಡ್ಬೇಕು ಅನ್ನೋದಿಲ್ಲ.
ಹೌದು
ಅಂದ್ರೆ ಒಬ್ಬರ ಒಂದು ಏಳಿಗೆಯನ್ನ ಆನಂದಿಸ್ಬೇಕಂತ ಅನ್ನೋ ಪ್ರವೃತ್ತಿ ನಮ್ಗೆ ಬೇಕು ಅಂತಂದ್ರೆ ಆ ತರ ಪ್ರವೃತ್ತಿ ಬರ್ಲಿಕ್ಕೆ ಯೋಗನೇ ಬಹಳ ಸಹಕಾರಿ ಆಗ್ತದೆ.
ಹೌದು
ಯಾಕಂದ್ರೆ ಮನಸ್ಸು ಮತ್ತು ದೇಹವನ್ನ ನಾವು ಸಮತೋಲನದಲ್ಲಿ ಇಟ್ಕೊಂಡ್ರೆ ಖಂಡಿತವಾಗಿ ನೋಡಿ, ಈ ತರ ಯುದ್ಧದ ಪರಿಸ್ಥಿತಿಯನ್ನ ನಾವು ಯಾರು ಎದುರಿಸಬೇಕಾಗಿಲ್ಲ.
ಹೌದು ಹೌದು ಹೌದು
ಇಸ್ರೇಲ್ ಕೂಡ ಯಾಕಂದ್ರೆ ಬಹಳ ಯಶಸ್ವಿಯಾದ ದೇಶ, ಇರಾನ್ ಕೂಡ ಹಾಗೇನೆ. ಅಂದ್ರೆ ಎಷ್ಟು ಅತ್ಯುತ್ತಮವಾದ ಕ್ರೂಡ್ ಆಯಿಲ್ ಅಂದ್ರೆ ಒಂದು ಸಂಗ್ರಹ ಇದೆ.
ಹೌದೌದು.
ಎಂಥ ಒಂದು ಅದೃಷ್ಟವಂತ ದೇಶ ಅದು. ನಾವು ಏನ್ ಮಾಡ್ಬೇಕು ಅಂದ್ರೆ ನಮ್ಮ ಮನಸ್ಸನ್ನು ನಾವು ನಿಯಂತ್ರಣ ಮಾಡ್ಕೊಂಡು
ಚಿತ್ತವೃತ್ತಿ ನಿರೋಧ ಅಂತೇಳಿ ಪತಾಂಜಲಿ ಮುನಿಗಳು ಹೇಳಿದ್ದಾರೆ.
ಹಾ
ಅಂದ್ರೆ ನಮ್ಮ ಮನಸ್ಸು ಯಾವ ರೀತಿ ಬರ್ತದ ಆ ರೀತಿ ಅದನ್ನು ಹರಿಬಿಟ್ಟು ಬಿಡ್ತೇವೆ. ಅದನ್ನು ಅದನ್ನ ಹಿಡಿತದಲ್ಲಿ ಇಟ್ಕೋಬೇಕು ಅಂತಂದ್ರೆ ಯೋಗ ಮಾಡಬೇಕು. ಚಿತ್ತವೃತ್ತಿ ನಿರೋಧ ಅಂದ್ರೆ ಈ ಮನಸ್ಸಿನ ಬಗ್ಗೆನ ಪತಾಂಜಲಿಗಳು ಸ್ವಲ್ಪದ್ರೊಳಗ ಹೇಳಿ ಅದನ್ನು ವಿಸ್ತಾರ ಬೇಕಾದಷ್ಟು ಮಾಡಬಹುದು. ಅದನ್ನ ಏನೇನೋ ವಿಚಾರ ಬಂದಾಗ ಧಾರಣ, ಧ್ಯಾನ, ಸಮಾಧಿ ಇದರಿಂದ ನಾವು ಕಂಟ್ರೋಲ್ ಮಾಡಬಹುದು. ಅದರಿಂದ ನಾವು ಎಷ್ಟೋ ಒಂದು ಶಾಂತಿ ಮಂತ್ರ ಹೇಳಿ ನಾವು ಯೋಗ ಮಾಡ್ಲಿಕ್ಕೆ ಕುಂತ್ರೆ ಅಲ್ಲಿ ಪರಿಸರ ಸಹಿತ ಎಷ್ಟೋ ಒಂದು ಖುಷಿಯಿಂದ ತರ್ತದೆ. ಈಗ ಜಗತ್ತೇ ಒಂದು ಯೋಗವನ್ನ ಅಪ್ಲೈ ಮಾಡ್ಲಿಕ್ಕೆ ಈಗ ಭಾಗವಹಿಸ್ಲಿಕ್ಕೆ ಹತ್ತಿದಾರ ಅಂತಂದಾಗ ಇದನ್ನು ಸ್ವಲ್ಪ ಎಲ್ಲಾ ರೀತಿಯಿಂದ ತಿಳ್ಕೊಂಡು ಮಾಡಿಬಿಟ್ರೆ ಎಲ್ಲಾ ರೀತಿ ಶಾಂತಿ ಆಗ್ತದೆ ಅಂತೇಳಿ ಹೇಳ್ಬಹುದು. ಆಮ್ಯಾಗ ಈಗ ನೋಡ್ರಿ, ಪ್ರಾಣಾಯಾಮ ಅಂತ ಹೇಳಿ ಒಂದು ಮಾಡಿದ್ರೆ ಈಗ ಅಷ್ಟಾಂಗ ಯೋಗದೊಳಗೆ ಪ್ರಾಣಾಯಾಮ ಅಂತ ಒಂದು ಬರ್ತದೆ. ಯಾವ ರೀತಿ ಉಸಿರಾಟ ಇರಬೇಕು, ಯಾವ ರೀತಿ ಈಗ ಆಸನಕ್ಕೆ ಹೇಳ್ದಂಗೆ ನಾವು ಹೆಂಗೋ ತಗೋತೇವಿ, ಹೆಂಗೋ ಬಿಡ್ತೇವೆ ಉಸಿರನ್ನ, ಅದು ಕ್ರಮಬದ್ಧವಾಗಿ ತಗೋಬೇಕು. ಕ್ರಮಬದ್ಧವಾಗಿ ನಾವು ಉಸಿರಾಟ ಮಾಡೋದೇ ಪ್ರಾಣಾಯಾಮ. ಇದಿಷ್ಟು ತಿಳ್ಕೊಂಡ್ರೆ ಸಾಕು. ಅದು ಕ್ರಮಬದ್ಧ ಹೆಂಗಂತ ಅನ್ನೋದು ಪ್ರಾಣಾಯಾಮದಲ್ಲಿ ಬರ್ತದೆ. ನಾವು ಉಸಿರು ತಗೊಳ್ಳೋದು ಬಿಡುದು, ಈಗ ಶಾಂತವಾಗಿ ತಗೋಬೇಕು, ಅಂದ್ರೆ ನಿಧಾನವಾಗಿ ತಗೋಬೇಕು, ನಿಧಾನವಾಗಿ ಬಿಡಬೇಕು. ಈಗ ನೋಡ್ರಿ, ಆಮೆ ನಿಧಾನವಾಗಿ ತಗೋತದ, ನಿಧಾನವಾಗಿ ಬಿಡ್ತದ. ಎರಡ್ನೂರು ವರ್ಷ ಮೂರ್ನೂರು ವರ್ಷ ಬದುಕ್ತದ ಅದು. ಈಗ ಮೊಲ ಭಾರಿ ಫಾಸ್ಟ್ ತಗೋತದ, ಫಾಸ್ಟ್ ಬಿಡ್ತದ. ಹಿಂಗಾಗಿ ಆಯುಷ್ಯ ಬಹಳ ಕಡಿಮೆ ಅದಕ್ಕೆ. ಅಂದ್ರೆ ಏನಾದ್ರೂ ಒಂದು ಟೆನ್ಷನ್ ಇದ್ರೆ ಮನಸ್ಸನ್ನ ಉಸಿರನ್ನ ದೊಡ್ಡದಾಗಿ ತಗೋ, ದೊಡ್ಡದಾಗಿ ನಿಧಾನವಾಗಿ ಬಿಡು ಅಂತ ಹೇಳ್ತಾರೆ. ಹಂಗ ಉಸಿರಾಟದ ಬಗ್ಗೆನೇ ನಾವು ವಿಚಾರ ಮಾಡ್ಲಿಕ್ಕತ್ತಿರ ಈ ಪ್ರಾಣಾಯಾಮದೊಳಗ ಈ ಶೀತಕಾರಿ, ಸದಂತ, ಅನಂತರ ಭ್ರಮರಿ, ಭ್ರಾಮರಿ, ಚಂದ್ರಾನುಲೋಮ ವಿಲೋಮ, ಸೂರ್ಯಾನುಲೋಮ ವಿಲೋಮ, ಅನಂತರ ನಾಡಿ ಶುದ್ಧಿ ಪ್ರಾಣಾಯಾಮ, ಇವುಗಳನ್ನೆಲ್ಲ ಉಸಿರಿಗೆ ಸಂಬಂಧಪಟ್ಟಿದ್ದು. ನಮ್ಮ ದೇಹದಲ್ಲಿ ಒಳಗಿರುವಂತಹ ಕೆಲ್ಲ ಕಸಗಳನ್ನ, ಕಲ್ಮಶಗಳನ್ನ ಹೊರಗೆ ಹಾಕಿ ದೇಹವನ್ನ, ಮನಸ್ಸನ್ನ ಶಾಂತ ಮಾಡ್ತದೆ ಇದು. ಆಗ ನಾವು ಮುಂದಿನ ಸ್ಟೆಪ್ಗೆ ಹೋಗ್ಬೋದು, ಧಾರಣಾ, ಧ್ಯಾನ, ಸಮಾಧಿಗೆ.
ನೋಡ್ರಿ, ನಮ್ಮ ದೇಹದ ಒಂದು ವ್ಯವಸ್ಥೆ ಹೇಗಿದೆ ಅಂದ್ರೆ, ನಾವು ಏನೋ ನಾವು ಆಹಾರವನ್ನು ತಗೊಳ್ತೀವಿ, ಬೇರೆ ಬೇರೆ ಏನೋ ತಗೊಳ್ತೀವಿ, ಆದ್ರೆ ಅದರೊಳಗೆ ಕಸ ಬಹಳ ಇರ್ತದೆ.
ಹೌದು ರೀ,
ಅದನ್ನು ಹೊರಗೆ ಹಾಕೋದು ಬಹಳ ಮುಖ್ಯ. ದೇಹ ತನ್ನ ಎಲ್ಲ ಚಲನವಲನಗಳನ್ನ ಮಾಡ್ತದೆ.
ಫಿಲ್ಟರ್ ಮಾಡ್ತದೆ. ಹಾ,
ನಮ್ಮ ಅನ್ನನಾಳದಿಂದ ಬಂದಂತ ಆಹಾರ ಕರುಳಿನ ಮುಖಾಂತರ ಎಲ್ಲ ಪಚನಗೊಂಡು ಜಠರ ಅಲ್ಲೆಲ್ಲ ಬಂದು ಕೊನೆಗೆ ಅಂದ್ರೆ ಈ ಗುದದ್ವಾರದ ಮೂಲಕ ಈ ಒಂದು ವರ್ಜ್ಯ ಪದಾರ್ಥಗಳು ಹೋಗ್ತಾ ಇರೋದು, ಇದು ಸಹಜ ಕ್ರಿಯೆ ಆಗಬೇಕು.
ಹೌದು ಹೌದು.
ಅದಕ್ಕೆ ಬೇಕು ಯೋಗದಂತಹ ಕ್ರಮಗಳು.
ಹ್ಮ್
ಯೋಗದಿಂದ ಬಹಳ ಆರೋಗ್ಯ ನಮ್ಗೆ ಚಲೋ ಇರ್ತದೆ ಅನ್ನೋದಕ್ಕೆ ತಾವೇ ಉದಾಹರಣೆ. ಮತ್ತು ಸಾಕಷ್ಟು ಜನರಿಗೆ ತಾವು ಹಿರಿಯ ನಾಗರಿಕರು ಕೂಡ ಯೋಗವನ್ನು ಮಾಡಿಸಿದಿರಿ. ತಮ್ಮ ಒಂದು ಅನುಭವ ಹೇಗೆ, ಸಾಕಷ್ಟು ಶಿಬಿರಗಳನ್ನು ಮಾಡಿದಿರಿ, ಅದರಿಂದ ಜನರು ಹೇಗೆ ಉಪಕೃತರಾಗಿದ್ದಾರೆ, ಹೇಗೆ ಯೋಗದಿಂದ ಆರೋಗ್ಯವನ್ನು ಕಾಪಾಡಿಕೊಂಡಿದ್ದಾರೆ?
ಈಗ ನೋಡ್ರಿ, ಒಂದ್ಸಲ ಈಗ ನಾವು ಯೋಗ ಮಾಡಿಸ್ಲಿಕ್ಕತ್ತಿದ್ರೆ ಗ್ರೂಪ್ ಮಾಡಿಬಿಟ್ರೆ ಎಲ್ಲಾ ರೀತಿ ಜನ ಇರ್ತಾರೆ ಅದ್ರಲ್ಲಿ. ಅಂದ್ರೆ ಸ್ಟೂಡೆಂಟ್ಸು ಇರ್ತಾರೆ, ಅಲ್ಲಿನೂ ಸಹಿತ ಮಾಡ್ತಿರ್ತೇವಿ, ನಂತರ ಯುವ ಯುವಕರಿಗೂ ಸಹಿತ ಮಾಡ್ತಿರ್ತೇವಿ, ಆಮ್ಯಾಗೆ ವಯಸ್ಸಾದವರಿಗೂ ಮಾಡ್ತಿರ್ತೇವಿ. ಈಗ ವಯಸ್ಸಾದವರಿಗೆ ಒಂದು ಹೇಳ್ಬೇಕು ಅಂತಂದ್ರೆ, ಯಾಕೆ ಬಂದಿರಿ ನೀವು ಯೋಗಾಕ ಅಂತೇಳಿ ಕೇಳಿದ್ರೆ, ಕಾಲು ನುಸ್ತೈತ್ರಿ, ಮಂಡಿ ನುಸ್ತಾವು ಅಂತ ಹೇಳ್ತಿರ್ತಾರೆ, ಬೆನ್ನು ನುಸ್ತೈತಿ ಅಂತ ಹೇಳಿ ಹೇಳ್ತಿರ್ತಾರೆ. ಹೀಗೆಲ್ಲ ಈ ನುಸುದ್ ಯಾಕಾಗ್ತದ ಅಂತಂದ್ರೆ, ನಾವು ಇಟ್ಟಲ್ಲೇ ಇಟ್ರೆ, ಈಗ ಒಂದು ಯಾವ್ದಾದ್ರು ಒಂದು ಕಿಟಕಿ ಅಥವಾ ಏನಾದ್ರೂ ಒಂದು ಕದ ಬಹಳ ದಿವಸ ತೆಗಿಲಿಲ್ಲ ಅಂತಂದ್ರೆ ತೆಗದ ಮ್ಯಾಗ ಅದು ಚೊಯ್ಕ್ ಅಂತೇಳಿ ಒಂದು ಆವಾಜ್ ಬರ್ತೈತಿ, ಅಥವಾ ಅದು ಬಿಗಿ ಇರ್ತೈತಿ. ದಿವಸ ತೆಗೆಯೋದು ಹಾಕೋದು ಏನಿರ್ತದ ಸರಳ ಆಗ್ತದ ಅದು. ಅದಕ್ಕೆ ನಮ್ಮ ದೇಹದಲ್ಲಿ ಕೆಲವೊಂದು ಪಾರ್ಟ್ ಅನ್ನ ನಾವು ಯೂಸ್ ಮಾಡ್ಕೋಬೇಕು. ಕೆಲವೊಂದು ಆಸನಗಳಿದಾವ, ಅವನ್ನೆಲ್ಲ ಮಾಡಿಬಿಟ್ರೆ ಈಗ ಏ ನಾನು ಸರಳವಾಗಿ ಹತ್ತಿ ಬಂದ್ಯಾ ನೋಡ್ರಿ, ನಾಲ್ಕೈದು ದಿವಸಕ್ಕೆ ಹೇಳಕ್ ಶುರು ಮಾಡ್ತಾರೆ ರಿಸಲ್ಟ್. ಆನಂತರ ಒಬ್ರು ಹೇಳ್ತಿದ್ರು, ನಾವು ಬಂದ ಕೂಡಲೇ ಕುರ್ಚಿದ ಮ್ಯಾಗ ಕುಂದಿರ್ತಿದ್ರು ಅವರು, ಒಂದು ಏಳೆಂಟು ದಿವಸ ಆದ ಕೂಡಲೇ ನೆಲದ ಮ್ಯಾಗ ಕುತ್ಕೊಂಡು ಮಾಡ್ಲಿಕ್ಕೆ ಶುರು ಮಾಡಿದ್ರು. ತಮ್ಮ ಅನುಭವದೊಳಗೆ ಅವ್ರು ಹೇಳಿದ್ರು, ನೋಡ್ರಿ ನಾನು ಬರೀ ಅಲ್ಲಿ ಕುತ್ಕೋತಿದ್ದೆ, ತೆಳಗ್ ಕುತ್ಕೊಳ್ಳಾಕ ಬರ್ತಿದ್ದೇ ಇಲ್ಲ ನನಗೆ, ಇಲ್ಲೆಲ್ಲ ಸ್ವಲ್ಪ ಸೈಲ್ ಅದು ಅಂತ ಅನಿಸ್ತೈತಿ, ಅದಕ್ಕೆ ಬನ್ನಿ ಅನಿಸ್ತೈತಲ್ಲ ಆಗೇತ್ರಿ ಅಂತ ಹೇಳಿದ್ದೆ ನಾನು. ಹೀಗಾಗಿ ನಮ್ಮ ದೇಹವನ್ನ ಒಂದು ಉದಾಹರಣೆ ಹೇಳ್ಬೇಕಂತಂದ್ರೆ, ಒಬ್ರು ಬಾಡಿಗೆ ಕೊಟ್ಟಿರ್ತಾರೆ ಮನೆ, ಚಂದಾಗಿ ಇಟ್ಕೋ ಅಂತ ಹೇಳಿ ಹೇಳಿರ್ತಾರೆ. ಆಯ್ತು ಅಂತ ಹೇಳ್ತಾನೆ ಅವ, ಮತ್ತೆ ಚಲೋನ ಇಟ್ಕೊಂಡಿರ್ತಾರೆ. ಆಮೇಲೆ ಕ್ರಮೇಣ ಕ್ರಮೇಣ ಕಸ ಬೀಳುದು, ಅಲ್ಲಿ ಧೂಳ ಇರೋದು, ಇದನ್ನೆಲ್ಲ ಮಾಡಿದ ಕೂಡಲೇ ಅವ ಓನರ್ ಬಂದು, ಏ ಇಷ್ಟೆಲ್ಲ ಹೊಲಸು ಮಾಡಿದ್ದೀನಿ, ಹೊರಗೆ ಹೋಗ ಅಂತ ಹೇಳಿ ಹೇಳ್ಬಿಡ್ತಾನೆ. ಅಂದ್ರೆ ನಮ್ಮ ದೇಹ ಇದು, ಈಗ ದೇಹ ದೇವ್ರು ಕೊಟ್ಟದ ದೇಹ ಎಲ್ಲಾ ರೀತಿ ಇದ್ರೊಳಗೆ ಬಂದ್ಬಿಡ್ತದೆ. ಇದ್ರೊಳಗೆ ಏನಾರ ಒಂದು ತಪ್ಪಾದ್ರೂ ಸಹಿತ ಲಕ್ಷಾಂತರ ಗಂಟ್ಲೆ ನಾವು ಖರ್ಚು ಮಾಡ್ಬೇಕಾಕೈತಿ. ಅಂತದು ಈಗ ನಾವು ಇದನ್ನ ದೇಹ ಸರಿಯಾಗಿ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ದೇವ್ರು ಕರ್ಕೊಂಡ್ಬಿಡ್ತಾನೆ, ಬೇಡ ಈ ಮನೆಯೊಳಗೆ ಬೇಡ ನೀನು ಅಂತ.
<laughs> ದೇವರು ನೀಡಿದ ಬಾಡಿಗೆ ದೇಹ ಇದು, ಇದನ್ನ ಉಳಿಸಿ ಬೆಳೆಸಿಕೊಳ್ಬೇಕಾದ ನಮ್ಮ ಜವಾಬ್ದಾರಿ.
ಬಾಡಿಗೆ ದೇಹ ಹಾ ಚೆನ್ನಾಗಿಟ್ಕೊಳ್ಳೋದು ನಮ್ ಜವಾಬ್ದಾರಿ. ಹೀಗೆ ಒಂದು ಯಾವ್ದಾದ್ರೂ ನಿಯಮಗಳನ್ನ ಪಾಲಿಸ್ಕೊಂಡು ಯೋಗ ಮಾಡ್ಕೋತಾ ಹೋಗ್ಬಿಟ್ರೆ ಯಾವ ಕಲ್ಮಶ ಇಲ್ಲದೆ ಮನಸ್ಸಿನೊಳಗೆ ಮತ್ತೆ ದೇಹದೊಳಗೆ ನಾವು ಆಕ್ಟಿವ್ ಆಗಿದ್ರೆ ಕ್ರಮಬದ್ಧವಾಗಿ ಆಸನಗಳನ್ನು ಮಾಡ್ಲಿ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಅಂತ ಅನ್ನೋದಕ್ಕೂ ಮತ್ತೊಂದು ಬೇರೆ ಬೇರೆ ಇದನ್ನ ಹೇಳ್ಬೋದು. ಯಾಕಂದ್ರೆ ಇಲ್ಲಿದ ಮುಂದಿನ ಚಿಂತೆ ಹಿಂದಿನ ಚಿಂತೆ ತಗೊಂಡು ನಾವು ಈಗ ಕೊರಗುತ್ತೇವೆ. ಅದ್ಯಾಕೆ ಬೇಕು? ಈಗ ನಾವು ಏನ್ ಮಾಡ್ಲಿಕ್ಕತ್ತೇವೆ ಅದರೊಳಗೆ ಇನ್ವಾಲ್ವ್ ಆಗಬೇಕು. ಆ ಇನ್ವಾಲ್ವ್ ಆಗಿಬಿಟ್ರೆ ಅದ್ರಾಗ ಹಂಡ್ರೆಡ್ ಪರ್ಸೆಂಟ್ ನಾವು ರಿಸಲ್ಟ್ ತೆಗಿಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಇಲ್ಲಿ ಏನೋ ಒಂದು ಉದಾಹರಣೆ ನಾ ಹೇಳ್ಬೇಕು, ಯೋಗ ಕ್ಲಾಸ್ ಬಂದಾಗ ಪೂಜಾ ಮಾಡ್ಬೇಕಾದ್ರೆ ಏನ್ ಬೇಕು? ಪೂಜಾ ಇದ್ದಂಗೆ ಯೋಗ ಎಲ್ಲಾ ಸಲಕರಣೆ ಕೊಡ್ಬೇಕು, ಹೂವು, ಹಣ್ಣು, ಕಾಯಿ, ನೀರು ಎಲ್ಲ ಬೇಕಾಗ್ತದೆ. ಆದ್ರೆ ನಾ ಹೇಳ್ತೀನಿ, ಯೋಗ ಮಾಡ್ಬೇಕಾದ್ರೆ ಏನು ಬೇಕಾಗಿಲ್ಲ, ನೀರ್ ಬೇಕು ಅಂತ. ಯೋಗ ಮಾಡ್ಬೇಕಾದ್ರೆ ನೀರ್ ಬೇಕು. ನೀರ್ ಅಂತಂದ್ರೆ ನೀರ್ ಲಿಕ್ವಿಡ್ ಅಲ್ಲ. ಯೋಗ ಮಾಡ್ಬೇಕಾದ್ರೆ ನೀ ಇರಬೇಕು, ನೀನು ಇರಬೇಕು.
<laughs> ಹಾ, ಬಹಳ ಅತ್ಯದ್ಭುತವಾದ ಮಾತು ಈರಣ್ಣ ಕಾಡಪ್ಪನವರವ್ರೆ. ನೋಡ್ರಿ, ಯಾವಾಗ್ಲೂ ಕೂಡ ನೀವು ಹೇಳಿದ್ರಿ ಬಾಡಿಗೆ ದೇಹ ಅಂತ ಹೇಳಿದ್ರಿ.
ಹೌದು,
ಆದ್ರೆ ನಮ್ಮ ಒಟ್ಟಾರೆಯಾಗಿ ತಜ್ಞರು ಹೇಳೋ ಪ್ರಕಾರ ನಾವು ಅಂದ್ರೆ ನಮ್ಮ ದೇಹ, ನಮ್ಮ ಉತ್ತಮ ಸ್ನೇಹಿತ ಯಾರು ಅಂದ್ರೆ ನಮ್ಮ ಮನೆಯವರಲ್ಲ, ನಮ್ಮ ಸ್ನೇಹಿತರಲ್ಲ, ಹೊರಗಿನ ಯಾರೂ ಅಲ್ಲ, ನಮ್ಮ ದೇಹ.
ಅಲ್ಲ ನಮ್ಮ ದೇಹನೇ.
ನಮ್ಮ ದೇಹವೇ ನಮ್ಮ ಉತ್ತಮ ಸ್ನೇಹಿತ ಆಗ್ಬೇಕು.
ಹೌದು
ನಿಮ್ಮ ಜೊತೆ ಉತ್ತಮ ಬಾಂಧವ್ಯವನ್ನು ಬಯಸ್ತದ. ಆದ್ರೆ ಅದಕ್ಕೆ ಏನ್ ಬೇಕಾದ ಅನ್ಯಾಯ ಮಾಡ್ತೀವಿ, ಇದಕ್ಕೆ ಏನ್ ಬೇಕು ಅನ್ಯಾಯ ಮಾಡೇ ಮಾಡ್ತೀವಿ ನಾವು.
ಹೌದು ಹೌದು.
ಯಾಕೆ ಹಿಂಗ್ ಮಾಡ್ತೀವಿ ಅಂದ್ರೆ ಚಟ ಮುಕ್ತ ಒಂದು ಸ್ವಭಾವನ ಇಟ್ಕೊಳ್ಬೇಕು ಅಂತಂದ್ರೆ
ಅದೊಂದು ಉದಾಹರಣೆ ಹೇಳ್ಬೇಕಂತಂದ್ರೆ, ಈಗ ಈಗ ನಮ್ಮ ಹತ್ರ ಎಷ್ಟೋ ವಸ್ತುಗಳಿರ್ತಾವ, ನಾವು ದಿವಸ ಯೂಸ್ ಮಾಡ್ತಿರ್ತೇವೆ. ಗಾಡಿ ಆಯ್ತು, ಆನಂತರ ಮೊಬೈಲ್ ಆಯ್ತು, ಏನಾದ್ರೂ ಸ್ವಲ್ಪ ಕೆಟ್ಬಿಟ್ರೆ ಆಗಿಂದಾಗ ಮಾಡಿಸ್ತಿರ್ತೇವೆ ನಾವು. ಅದನ್ನು ಬಹಳ ಕಾಳಜಿ ತಗೋತಿರ್ತೇವೆ ಹೊರಗಿಂದ ವಸ್ತುವನ್ನ. ಈಗ ನಮ್ಮ ದೇಹದಲ್ಲಿ ಎಷ್ಟೋ ಏರ್ಪೇರುಗಳನ್ನ ಆಗ್ತಿದ್ರೆ ಯೋಗದಿಂದ ಸರಿ ಮಾಡ್ಕೋಬಹುದಲ್ಲ ಅಂತೇಳಿ ನಮಗೊಂದು ಕಲ್ಪನೆ ಬರ್ಬೇಕದು ಬರ್ಬೇಕದು ಅಂದಾಗ ನಮ್ಮನ್ನ ನಾವು ಹೇಗೋ ಇಟ್ಕೊಂಡು ಬೇರೆ ವಸ್ತುಗಳನ್ನ ನಾವು ರಿಪೇರಿ ಮಾಡ್ಲಿಕ್ಕೆ ಹೊಂಟಿದ್ದೇವೆ.
ವಿಚಾರ ಮಾಡೋದಿಲ್ಲ ಬಹಳ ಜನ. ಹೌದು, ಹೊರಗಿನ ಗಾಡಿಗಿಂತ ಈ ದೇಹದ ಬಾಡಿ ಬಹಳ ಮುಖ್ಯ.
ಬಹಳ ಮುಖ್ಯ.
ಯಾಕಂದ್ರೆ ನಾವು ಉಪಕ್ರಮಗಳೇನಿದೆ, ಹೇಗೆ ಅದು ಕೆಲಸ ಮಾಡ್ತದೆ ಅದನ್ನ ನಾವು ತಿಳ್ಕೊಂಡು ಅದು ರಕ್ಷಣೆ ಮಾಡ್ಕೋದು ಬಹಳ ಜವಾಬ್ದಾರಿ ಅದು.
ಹೌದು ಹೌದು ಹೌದು.
ಈರಣ್ಣ ಕಾಡಪ್ಪನವರವ್ರೆ, ನಮಗೆ ಬಹಳ ಸೋಜಿಗ ಅಂದ್ರೆ ನೀವು ಯೋಗ ಬಂದ ಮೇಲೆ ಬೆಳಗ್ಗೆ ನಾಲ್ಕು ಗಂಟೆಗೆ ಹೇಳ್ತೀರಿ, ಎದ್ದು ಯೋಗ ಮಾಡಿ ಆಮೇಲೆ ಧ್ಯಾನ ಮಾಡ್ತೀರಿ. ಧ್ಯಾನ ಮಾಡಿ ಮತ್ತೆ ಅಂದ್ರೆ ನೀವು ದಣಿವರಿಯದ ನಿಮ್ಮ ಜೀವ, ನೀವು ಯಾವಾಗಲೂ ಕೂಡ ಚಟುವಟಿಕೆಯಿಂದ ಇದ್ದೀರಿ. ಇದು ನಿಮ್ಗೆ ಹೆಂಗೆ ಸಾಧ್ಯ ಆಗಿದೆ? ನಿಮ್ಮ ದಿನಚರಿ ಏನು? ಯೋಗ ಹೇಗೆ ನಿಮ್ಮ ಜೀವನದೊಳಗೆ ಒಂದು ಸಂಜೀವಿನಿಯಾಗಿ ಬಂದು ನಿಮಗೊಂದು ಹೊಸ ಕಾಯಕಲ್ಪವನ್ನು ನೀಡದ ಅಂತ ಹೇಳ್ಬೋದಾ?
ನನ್ನ ಬೆನ್ನ ನೋವನ ನನಗೆ ಯೋಗ ಗುರು ಆಗ್ಲಿಕ್ಕೆ ಸಾಧ್ಯ ಆತು ಅಂತ ಹೇಳ್ಬೋದು, ಯೋಗ ತಿಳ್ಕೊಳ್ಳಿಕ್ಕೆ ಕಾರಣೀಭೂತ ಆಗ್ತಂತ ಹೇಳ್ಬೋದು. ಅದಕ್ಕೆ ಈಗ ಮುಂಜಾನೆ ಯಾರಾದರೂ ಬೇಗ ಎದ್ದು ಈ ಚಟುವಟಿಕೆ ಏನ್ ಮಾಡ್ತಿರ್ತಾರ, ಅದಕ್ಕಿಂತ ಮೊದಲೇ ಒಂದು ಓಂಕಾರ, ಅನಂತರ ಪತಂಜಲಿ ಮುನಿ ನೆನೆಸಿ ಕೆಲವೊಂದು ಆಸನಗಳನ್ನ ಕಲ್ತು ಮಾಡ್ಬೇಕಷ್ಟೇ, ತಾವು ಮಾಡಬಾರ್ದು. ಒಳ್ಳೆ ಗುರುಗಳ ಹತ್ರ ಹೋಗಿ ಅದನ್ನ ಕಲ್ತು ಅದನ್ನ ಒಂದು ಹಾಫ್ ಆನ್ ಅವರ್ ಅಥವಾ ಒಂದು ತಾಸು ಅಥವಾ ಅರ್ಧ ತಾಸು ಇದ್ರೂ ಅಡ್ಡಿಲ್ಲ, ಅಷ್ಟು ಮಾಡಿದ್ರೆ ಸಾಕು, ಇಡೀ ಡೇ ಪೂರ್ತಿಯಾಗಿ ಖುಷಿ ಖುಷಿಯಾಗಿರ್ಬೋದು. ಯಾಕಂದ್ರೆ ಈಗ ಬೆನ್ನು, ಕಾಲು ಇವೆಲ್ಲ ನರಗಳ ಸಡಲಾಗ್ತಾವ ಅಲ್ಲಿ. ಅಂದ್ರೆ ಒಂದು ಪೈಪ್ ಹೋಗಿರ್ತದೆ, ನೀರ್ ಹೋಗ್ಬೇಕಾಗಿರ್ತದೆ, ಅದ್ರ ಮ್ಯಾಗ ಕಾಲು ಇಟ್ಬಿಟ್ರೆ ನೀರು ಸರಿಯಾಗಿ ಹೋಗಂಗಿಲ್ಲ ಅಲ್ಲಿ. ನಮ್ಮ ದೇಹದಲ್ಲಿ ಎಷ್ಟೋ ನರ್ನಾಡಿಗಳಿದಾವು, ಆ ನರ್ನಾಡಿಗಳನ್ನ ಸರಳಾಗಿ ಇಟ್ಕೊಳ್ಳಿಕ್ಕೆ ಉಸಿರಾಟದಿಂದ ಸಾಧ್ಯ. ದೇಹವನ್ನ ಕ್ರಮಬದ್ಧವಾಗಿ ದಂಡಿಸೋದು, ಕ್ರಮಬದ್ಧವಾಗಿ ದಂಡಿಸೋದು. ಹಾಗೆ ಮಾಡಿದ್ರೆ ಈ ದೈಹಿಕವಾಗಿ ಮಾನಸಿಕವಾಗಿ ನಾವು ಪೂರ್ತಿ ತಯಾರಾಗಿ ಬಿಡ್ತೇವೆ. ಅದಕ್ಕೆ ಚಟುವಟಿಕೆಯಿಂದ ಇದ್ದೇ ಇರ್ತೇವೆ ನಾವು. ಅದು ಒಂದ್ ಕಡೆ ಕೂತ್ ಬಿಟ್ರೆ ಕಾಲ್ ಜುಮ್ ಹಿಡಿತದ ನಮಗ್, ಬಾಳೊತ್ತನ ಕೂತ್ ಬಿಟ್ರೆ. ಹಂಗಾಗಿ ಒಂದು ವಸ್ತುನ ಒಂದೇ ಕಡೆ ಒಗೆದು ಬಿಟ್ರೆ ಜಂಗ್ ಹಿಡಿತದ ಅದು. ನಮ್ಮ ದೇಹದಲ್ಲಿ ಪ್ರತಿಯೊಂದು ಪಾರ್ಟು ಆಕ್ಟಿವ್ ಆಗಿ ಇಟ್ರೆ ಬೇಕಾದಂಗೆ ಆಕ್ಟಿವ್ ಆಗೇ ಇರಬಹುದು. ಅಂತ ಕೆಲಸ ನನ್ನಿಂದ ಬೇರೆದವರಿಗೂ ನಾ ತಿಳಿಸ್ಲಿಕ್ಕತ್ತಿದ್ದೆ ನಾನು.
ಈರಣ್ಣ ಕಾಡಪ್ಪನವರವರು ನೋಡ್ರಿ, ನೀವೇನ್ ಹೇಳ್ತೀರಂದ್ರೆ ನಮ್ಮ ವೈರಿ ಯಾರು ಅಂದ್ರೆ ನಮ್ಮ ಆಲಸ್ಯತನ.
ಹೌದು
ಹ್ಮ್ ನಾವು ಆಲಸ್ಯಗಳಾಗಬಾರ್ದು. ನಾವು ಸುಮ್ಮನೆ ಹೊರಗಡೆ ವೈರಿಗಳಿದಾರ ಅಂತ ಹುಡುಕ್ತೀರಿ, ಹೊರಗಡೆ ಇಲ್ಲ.
ಹೌದೌದು, ನಮ್ಮ ದೇಹ.
ನಮ್ಮ ಮನೆಯಲ್ಲಿರೋ ಸೋಫಾನೇ ನಮಗೆ ವೈರಿ. ಆದ್ರೆ ನಾವು ಆರಾಮಾಗಿ ಕೂತು ಟಿವಿ ನೋಡ್ಲಿಕ್ಕೆ ಇಷ್ಟಪಡ್ತೀವಿ, ಅದಲ್ಲ, ನಮ್ಮ ದೇಹ ರಚನೆ ಆಗಿದ್ದು ಅದಕ್ಕಲ್ಲ, ಕೆಲಸ ಮಾಡಲಿಕ್ಕೆ ಒಂದು ನಿಯುಕ್ತಿ ಆಗಿದೆ.
ಹೌದು
ಅಂದ್ರೆ ಸದಾ ಚಟುವಟಿಕೆಯಿಂದ ಇರುವಂತಹ ಒಂದು ಮನೋಭಾವವನ್ನ, ಉತ್ತಮವಾದ ಪುಸ್ತಕಗಳನ್ನು ಓದುವಂತಹ ಮನೋಭಾವನ್ನ, ಪರಿಪೂರ್ಣ ಆರೋಗ್ಯ ಅಂತಂದ್ರೆ ಉತ್ತಮವಾದ ಧನಾತ್ಮಕ ಆಲೋಚನೆಗಳಿರಬೇಕು. ಬೆಳಗ್ಗೆ ವಾಕಿಂಗ್ ಇಂದ ಹಿಡಿದು ಎಕ್ಸರ್ಸೈಸ್ ಮಾಡೋದು ರೂಢಿ ಇರಬೇಕು. ಆಮೇಲೆ ಉತ್ತಮವಾದ ನ್ಯೂಟ್ರಿಷನ್ ಅಂದ್ರೆ ನಮ್ಮ ದೇಹಕ್ಕೆ ಏನ್ ಬೇಕು ಆ ಊಟವನ್ನು ತಗೊಳ್ಬೇಕು. ವಿಟಾಮಿನ್ ಯುಕ್ತವಾದ ಆಹಾರ, ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ, ಅದು ಆಹಾರ ಬೇಕು.
ಹೌದು
ಮತ್ತೆ ಸರಿಯಾದ ರೆಸ್ಟ್ ಬೇಕು.
ಹೌದೌದು.
ಅಂದ್ರೆ ನಾವು ನಿದ್ರೆ ಮಾಡೋದನ್ನು ಕೂಡ ಮಾಡಬೇಕು. ಅದಕ್ಕೆ ಒಂದು ಈ ದೇಹದ ಪ್ರತಿಯೊಂದು ಅವಯವಕ್ಕೂ ಕೂಡ ನಾವು ವಿಶ್ರಾಂತಿ ನೀಡಬೇಕು.
ಈಗ ಹೆಂಗಂದ್ರಿ, ದುಡಿಯೋದು ಮುಖ್ಯವಾಗಿದೆ ಅಂತ ಹೇಳ್ತಾರೆ. ಮೊದಲು ಬೇಕಾದಷ್ಟು ದುಡಿದು ಅದನ್ನ ಮಾಡಿ ಇದನ್ನ ಮಾಡಿ ಹಣ ಗಳಿಸ್ತಾರೆ. ಅನಂತರ ಸ್ವಲ್ಪ ಏಜ್ ಆದ್ಮೇಲೆ ಕೆಲವೊಂದು ರೋಗಗಳು ಬರ್ಲಿಕ್ಕೆ ಹತ್ತಿದಾಗ ಆ ರೋಗಕ್ಕನ ಆ ದುಡ್ಡು ಗಳಿಸಿದ ದುಡ್ಡು ಕಳ್ಕೊಳ್ಳಿಕ್ ಶುರು ಮಾಡ್ತಾರೆ. ಆರೋಗ್ಯದ ಕಡೆಗೆ, ಯೋಗದ ಕಡೆಗೆ ಇಂಥದೆಲ್ಲ ಸ್ವಲ್ಪ ಲಕ್ಷ್ಯ ಇದ್ರೆ, ಅದನ್ನ ಮೊದಲೇ ಮಾಡ್ಕೋತಾ ಇದ್ರೆ ಅವು ಬರದ ಹಾಗೆ ತಡ್ಕೋಬಹುದು.
ಹ್ಮ್
ಬಂದ ಮೇಲೆ ಏನಾರ ಮಾಡೋದಕ್ಕಿಂತಲೂ ಈ ಮೊದಲೇ ಮಾಡಿಬಿಟ್ರೆ ಎಷ್ಟೋ ರೋಗಗಳಿಂದ ನಾವು ಪಾರಾಗ್ತೇವೆ ಅಂತ ಹೇಳ್ಬೋದು.
ಕೊನೆಯದಾಗಿ ಈರಣ್ಣ ಕಾಡಪ್ಪನವರವರೇ, ಧ್ಯಾನ ಕೂಡ ಬಹಳ ಅಗತ್ಯವಾಗಿ ಬೇಕಾಗಿರುವಂಥದ್ದು, ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಡಲಿಕ್ಕೆ ಬೇಕಾಗಿರುವಂಥದ್ದು. ಧ್ಯಾನ ಹೇಗೆ ನಿಮ್ಮ ಜೀವನದಲ್ಲಿ ಸಹಕಾರಿಯಾಗಿದೆ? ಹಿರಿಯ ನಾಗರಿಕ ಹಿಡ್ಕೊಂಡು ಎಲ್ಲರೂ ಕೂಡ ನೀವು ಧ್ಯಾನವನ್ನು ಮಾಡಿಸ್ತೀರಿ. ಹೇಗೆ ಯೋಗದಲ್ಲಿ ಬರುವಂತಹ ಧ್ಯಾನ ಪ್ರಮುಖವಾಗಿ ನಮ್ಮ ಮನಸ್ಸನ್ನ ನಿಯಂತ್ರಣ ಮಾಡ್ತದೆ. ಅದನ್ನು ನಾವು ನಿತ್ಯ ಹದಿನೈದು ನಿಮಿಷ ಆದರೂ ಅರ್ಧ ತಾಸಾದರೂ ಮಾಡ್ಲಿಕ್ಕೆ ಸಾಧ್ಯ. ನೀವು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಮಾಡ್ತೀರಿ, ಅದು ಯೋಗದ ಈ ಧ್ಯಾನದೊಳಗೆ ನಮ್ಮನ್ನು ತೊಡಗಿಸ್ಕೊಳ್ಳೋಕೆ ಸಾಧ್ಯ ಆದ್ರೆ ಒಂದು ನಾವೆಲ್ಲ ಒಂದು ಅನ್ನೋ ಕಲ್ಪನೆ ಆ ನಿಟ್ಟಿನೊಳಗೆ ಹೇಗೆ ಸಹಕಾರಿ ಆಗ್ತದೆ ಧ್ಯಾನ?
ಈಗ ಧ್ಯಾನ ಅಂತಂದ್ರೆ ಯಮನೇಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಅಲ್ಲಿ ಬರ್ತದ ಅದು. ಯಾಕಂದ್ರೆ ಇವೆಲ್ಲ ಒಂದು ಮೆಟ್ಲಿದ್ದಂಗೆ ಸರ್ ಇದು. ಇವನು ಒಂದೊಂದು ಮೆಟ್ಲು ಹತ್ಕೋತ ಹೋದ್ರನ ನಾವು ಅಲ್ಲಿಗೆ ಮುಟ್ತೇವೆ. ಅದಕ್ಕಿಂತ ಮೊದಲೇ ಒಂದೇ ಸಲಕ್ಕನ ನಾವು ಧ್ಯಾನಕ್ಕೆ ಕೂತ್ಕೋತೀವಿ ಅಂತಂದ್ರೆ ಈಗ ದೇಹವನ್ನ ದನಿಸಿದಾಗ ಮನಸ್ಸು ಏಕಾಗ್ರತೆ ಬರ್ತದಂತ. ದೇಹವನ್ನ ಕ್ರಮಬದ್ಧವಾಗಿ ಈ ನಾಲ್ಕು ಭಾಗಗಳಲ್ಲಿ, ಮೊದಲನೇ ಭಾಗದಲ್ಲಿ ನಾವು ದನಿಸ್ತೇವಿ. ಉಸಿರಾಟದ್ದು ಸಹಿತ ಪ್ರಾಣಾಯಾಮದಾಗ ಬಂದ್ಬಿಡ್ತದೆ. ನೆಕ್ಸ್ಟ್ ಪ್ರತ್ಯಾಹಾರ ಅಂತಂದ್ರೆ ನಮ್ಮ ಆಸೆ ಆಕಾಂಕ್ಷೆಗಳನ್ನ ಹತೋಟಿಯೊಳಗೆ ಇಟ್ಕೋಬೇಕು. ಯಾಕೆ ಬೇಕು ಇಷ್ಟು, ಸಾಕು, ಇಷ್ಟಕ್ಕೆ ಇಷ್ಟೇ ಪ್ರತ್ಯಾಹಾರ. ಧಾರಣ ಅಂತಂದ್ರೆ ಯಾವುದೇ ಒಂದು ವಸ್ತುವನ್ನ ಮನಸ್ಸಿನೊಳಗೆ ಇಟ್ಟುಕೊಳ್ಳೋದು, ಮನಸ್ಸಿನಾಗ ಯಾವ್ದಾದ್ರು ಒಂದು ವಸ್ತುವನ್ನ ಇಟ್ಟುಕೊಳ್ಳೋದು. ಧ್ಯಾನ ಅಂತಂದ್ರೆ ಅದು ಇಲ್ಲ. ಇದನ್ನೆಲ್ಲ ಮಾಡಬೇಕಾದ್ರೆ ನಾವು ಏಕಾಗ್ರತೆ ಬರ್ಬೇಕಾಗ್ತದೆ. ಏಕಾಗ್ರತೆ ಬರ್ಬೇಕಾದ್ರೂ ಸಹಿತ ಒಂದು ಕೆಲವೊಂದು ಸೂತ್ರಗಳಿಂದ ಮುಖಾಂತರ ನಾವು ಹೇಳ್ಕೊಡ್ತೇವೆ. ಇಲ್ಲಿ ಧ್ಯಾನಕ್ಕೆ ಬರ್ಬೇಕಾದ್ರೆ ಏನಾದ್ರೂ ಒಂದು ಧಾರಣಾ ಧ್ಯಾನ, ಇವು ಎರಡೂ ಒಟ್ಟೊಟ್ಟಿಗೆ ನಡೀತಿರ್ತಾವ ಸರ್. ಅದು ಈಗ ಯಾವ್ದಾದ್ರು ಒಂದು ಮಂತ್ರವನ್ನ ನಾವು ಓಂಕಾರನ ಅಂತ ತಿಳ್ಕೊಳ್ರಿ, ಅದನ್ನ ಓಂಕಾರ ಹೇಳ್ಕೋತ ಸುಮ್ಮನೆ ಕೊತ್ಬಿಟ್ರೆ ಅದೇ ಒಂದು ಮನಸ್ಸಿನೊಳಗಿರ್ತದೆ. ಅದನ್ನ ಬಿಟ್ಟು ಏನ್ ವಿಚಾರ ಬರಬಾರ್ದ, ಸುಮ್ಮನೆ ಕೂತ್ಕೋ ಅಂತಂದ್ರೆ ಏನೇನೋ ವಿಚಾರ ಬರ್ಲಿಕ್ಕೆ ಶುರು ಆಗ್ತಾವ. ಒಂದು ಪಾತ್ರೆಯೊಳಗೆ ಏನಾದ್ರೂ ಹಾಕಿದ್ರೆ ಮತ್ತೆ ಹಾಕ್ಲಿಕ್ಕೆ ಬರಂಗಿಲ್ಲ. ಅದ್ರೊಳಗೆ ಮೊದಲು ಹಾಕಬೇಕು ಧಾರಣ. ಒಂದು ಏನೋ ಒಂದು ವಸ್ತುವನ್ನ ಅದನ್ನೇ ಮನಸ್ಸಿನಾಗ ಇಟ್ಕೊಂಡು ಮಾಡಬೇಕು. ಓಂಕಾರ ಆಯ್ತು, ಕುಲದೇವರಾಯ್ತು, ಅವರವರು ಮನಸ್ಸಿನೊಳಗೆ ಏನ್ ಇರ್ತದೋ ಅದನ್ನ ಇಟ್ಕೋಬೇಕು. ಅದು ರೂಢಿ ಆದ ನಂತರ ಅದನ್ನ ಬಿಟ್ಟು ಮಾಡ್ಲಿಕ್ಕೆ ಸಾಧ್ಯನಾ ಅಂತ ಹೇಳಿ ನೋಡ್ಬೇಕು. ಅದು ಬರ್ತದೆ, ಕ್ರಮೇಣವಾಗಿ ಬರ್ಲಿಕ್ಕೆ ಶುರು ಆಗ್ತದೆ. ಕೆಲವೊಂದು ಸೂತ್ರಗಳನ್ನ ನಾವು ಈ ಯೋಗಾಸನದಲ್ಲಿ ಹೇಳ್ಕೋತಾ ಹೋಗ್ತೇವೆ. ಅವಾಗ ಧ್ಯಾನಕ್ಕೆ ಮುಟ್ಟಬಹುದು. ಪ್ರಯತ್ನ ಮಾಡಬೇಕು ಮಾಡಬೇಕು. ಧ್ಯಾನ ಮಾಡುವುದಲ್ಲ, ಆಗ್ಬೇಕು. ನಾವು ಮೊದಲೇ ಮಾಡುವುದನ್ನು ಕಲಿಬೇಕು, ಅನಂತರದ್ದು ಆಗಕ್ ಶುರು ಮಾಡ್ತದೆ. ಆ ಹಂತಕ್ಕೆ ನಾವು ಬರ್ಬೇಕಾದ್ರೆ ಸ್ವಲ್ಪ ಪರಿಶ್ರಮ ಪಡಬೇಕು.
ಈರಣ್ಣ ಕಾಡಪ್ಪನವರವರೇ, ಕೇಳುಗರು ನಿಮ್ಮನ್ನು ಸಂಪರ್ಕಿಸಬೇಕು ಅಂತಂದ್ರೆ ದೂರವಾಣಿ ಸಂಖ್ಯೆ ಸಾಧ್ಯದ್ರೆ ಹೇಳ್ಬಿಡಿ.
ದೂರವಾಣಿ ಸಂಖ್ಯೆ nine eight four five zero five two six four seven. ಇನ್ನೊಮ್ಮೆ ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಐದು ಎರಡು ಆರು ನಾಲ್ಕು ಏಳು.
ಬಹಳ ಸಂತೋಷ ಈರಣ್ಣ ಕಾಡಪ್ಪನವರವರೇ, ನಿಮ್ಮ ಒಂದು ಜೀವನ ಯೋಗಮಯವಾಗ್ಯದ. ಯೋಗದಿಂದ ರೋಗಮಾಯ, ಅದಕ್ಕೆ ನೀವೇ ಉದಾಹರಣೆ. ಅಷ್ಟಾಂಗ ಯೋಗದ ಸಾಕಷ್ಟು ಕಲ್ಪನೆಗಳನ್ನು ತಾವು ಹೇಳಿದಿರಿ. ವಿವರವಾಗಿ ಇಲ್ಲಿ ಹೇಳಕ್ಕಾಗಲ್ಲ, ಅದು ಗುರುಗಳ ಮುಖೇನ ಕಲಿಬೇಕು.
ಹೌದು
ವಿವಿಧ ಆಸನಗಳನ್ನು ಕಲಿಯೋಣ, ಆಮೇಲೆ ನಮ್ಮ ದೇಹದ ಸಮತೋಲನವನ್ನು ಕಾಪಾಡೋಣ, ರಕ್ತ ಪರಿಚಲನೆ ಸರಿಯಾಗುವಂಗೆ ನೋಡ್ಕೊಳ್ಳೋಣ. ಮತ್ತೆ ಕೊನೆಯದಾಗಿ ಯೋಗದಿಂದ ಧ್ಯಾನ ಕೂಡ, ಧ್ಯಾನ ಮಾಡೋದ್ರಿಂದ ಮನಸ್ಸಿನ ಒಂದು ಏಕಾಗ್ರತೆ ಬರ್ತದೆ. ಮನಸ್ಸಿನಲ್ಲಿ ಎಲ್ಲರನ್ನೂ ಕೂಡ ಕ್ಷಮ ಮಾಡುವಂತಹ ಒಂದು ಸ್ವಭಾವ ಬೆಳಿಬೇಕು, ಎಲ್ಲರನ್ನೂ ಪ್ರೀತಿ ಮಾಡುವಂತಹ ಸ್ವಭಾವ ಬೆಳಿಬೇಕು. ಅದಾಗ್ಲಿಕ್ಕೂ ಬೇಕು ಧ್ಯಾನ.
ಹೌದು,
ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದಂಗೆ ಈ ವರ್ಷದ theme yoga for one earth one health, ಅಂದ್ರೆ ಒಂದೇ ಆರೋಗ್ಯ.
health.
ನನ್ನ ಆರೋಗ್ಯ ಅಷ್ಟೇ ಅಲ್ಲ, ನಾನು ಎದುರಿಗೆ ಕಾಣೋ ಪ್ರತಿಯೊಬ್ಬರ ಆರೋಗ್ಯ ಕೂಡ ನನ್ನ ಆರೋಗ್ಯ ಅಂತ ನಾನು ತಿಳ್ಕೊಳ್ಬೇಕು. ಯಾಕಂದ್ರೆ ಇರೋದು ಒಂದು ಭೂಮಿ, ನಾವೆಲ್ಲ ಒಂದ ಮನೆಗದೀವಿ. ಎಲ್ಲರೂ ಭೂಮಿನ ಒಂದು ಮನೆ ಅಂತ ತಿಳ್ಕೊಂಡ್ರೆ ನಾವೆಲ್ಲ ಒಂದ ಮನೆಗದೀವಿ.
ಹೌದು,
ನಮ್ಮೆಲ್ಲ ಸಕಲ ಎಂಬತ್ನಾಲ್ಕು ಲಕ್ಷ ಕೋಟಿ ಜೀವ ಪ್ರಾಣಿಗಳು ಒಂದ ಮನೆಗೆ ನಾವು ಅದೀವಿ. ಅಂತಮಗಳಂಗೆ ನಾವು ಇರಬೇಕು ಅಂತಂದ್ರೆ ಯೋಗದ ಸಹಕಾರ ಬೇಕು. ಅತ್ಯದ್ಭುತವಾದ ಮಾತುಗಳನ್ನ ಹೇಳಿದ್ದೀರಿ ಈರಣ್ಣ ಕಾಡಪ್ಪನವರವರೇ. ಅಂತಾರಾಷ್ಟ್ರೀಯ ಯೋಗ ದಿನದ ಅಭಿನಂದನೆಗಳು. ಇದೇ ರೀತಿ ನಿಮ್ಮ ಒಂದು ಯೋಗಮಯ ಕಾರ್ಯಕ್ರಮ ಹೀಗೆ ಮುಂದುವರಿಯಲಿ, ಸಾಕಷ್ಟು ಜನರಿಗೆ ಯೋಗದ ಬೆಳಕನ್ನು ನೀಡುವಂಗಾಗಲಿ ಅಂತ ಹಾರೈಸಿ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಯೋಗ ದಿನದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ಇದುವರೆಗೆ ಅಂತಾರಾಷ್ಟ್ರೀಯ ಯೋಗ ದಿನ ಒಂದೇ ಭೂಮಿ ಒಂದೇ ಆರೋಗ್ಯ ಈ ಕುರಿತು ಹಿರಿಯ ಯೋಗ ಶಿಕ್ಷಕ ಈರಣ್ಣ ಕಾಡಪ್ಪನವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶನವನ್ನು ನಡೆಸಿಕೊಟ್ಟವರು ಶರಣಬಸವ ಚೋಳೀನ್.
ಸಂಕಲನ ಸುಮಾ ಸುರೇಶ್.